ನಮ್ಗೆ ತಮಿಳ್ನಾಡು ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಅಲ್ಲಿ ಏನು ಮಾಡಿದ್ರು ಅಲ್ಲಿ ಹಳ್ಳಿಯಿಂದ ಇಟ್ಕೊಂಡೇ ಬರೋಕ್ಕಾಗಲ್ಲ.
ಹೌದಾ?
ಅಲ್ಲಿ ಲೋಕಲ್ ಪೊಲೀಸ್ ಹೋದ್ರೂ ಅವ್ರಿಗೂ ಟಿಕಾಯಿಸ್ಕೊಟ್ಬಿಡ್ತಾರೆ ಎಲ್ಲೋ. ಇವ್ರವರೇ ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡಿದ್ದಾರೆ. ಇವನ ಕಡೆಯವನೇ ಒಂದು ಕಂಪ್ಲೇಂಟ್ ಕೊಟ್ಟು ಅಲ್ಲೊಂದು FIR ಮಾಡಿಸ್ಬಿಟ್ಟಿದ್ದಾನೆ. ಅಲ್ಲಿ ಹೊಡೆದಾಡ್ಕೊಂಡು ಗಲಾಟೆ ಆಯಿತು, ಒಂದು 323 ಬೇಲೆಬಲ್ ಕೇಸಲ್ಲಿ. 4 ಮರ್ಡ್ರು ಮಾಡಿದ್ದೀನಿ, ನನಗೆ ಡಾಕ್ಟ್ರೇಟು ಸಿಗ್ತಾದೆ ಅಂದರೆ ಆ ಡಾಕ್ಟ್ರ್ ಕತೆ ಏನಾಗಬೇಕು? ಡಾಗೆ ಮತ್ತು DRಗೆ.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಾವು ಅಂಡರ್ವಲ್ಡ್ ಬಗ್ಗೆ ಮಾತಾಡ್ತಾ ಇದ್ವಿ, ಅದನ್ನು ಹೇಳ್ಕೊಡ್ತಾ ಇದ್ದಾರೆ ನಮಗೆ ನಮ್ಮ ಪ್ರೀತಿಯ S K Umesh sir. Welcome to the show sir. ನಮಸ್ತೆ. ಸೊ ಕತ್ರಿಗುಪ್ಪೆ ಲಿಂಗನ ವರ್ಸಸ್ ಇವನು ಸೈಕಲ್ ರವಿ ವರ್ಸಸ್ ಪರಂಧಾಮ, ಎರಡು ಗ್ರೂಪ್ ಒಂದಾಗಿದೆ. ಸೊ ಕಳೆದ ಸಂಚಿಕೆಯಲ್ಲಿ ನಾವು ಎರಡು ಮರ್ಡರ್ಗಳಾಗಿದ್ದನ್ನು ಬ್ಯಾಕ್ ಟು ಬ್ಯಾಕ್ ಒಂದೇ ದಿನ ಮರ್ಡರ್ ಆಗಿರೋದನ್ನು ನೋಡಿದ್ವಿ. ಈ ಕಡೆ ಯಾರು ಪರಂಧಾಮ ಅನ್ನೋ ಬ್ರದರ್ ಜಗ್ಗನ್ ಮರ್ಡರ್ ಆಗುತ್ತೆ, ಅವರೆಲ್ಲ ಸೇರಿಕೊಂಡು ಈ ಕಡೆ
ತಮ್ಮ ಜಗ್ಗ ಈ ಕಡೆ ಕುಮಾರ್ ಅಲಿಯಾಸ್ ಮೋಟನ್ ಹೊಡಿತಾರೆ.
ಕತ್ರಿಗುಪ್ಪೆ ಲಿಂಗನ ಸಹಚರ, ಅವನ ಅಸೋಸಿಯೇಟು, ಅವನ ಹೆಸರು ಕುಮಾರ್ ಅಲಿಯಾಸ್ ಮೋಟ, ಅವನಿಗೆ ಮರ್ಡರ್ ಮಾಡಿಬಿಡ್ತಾರೆ.
ಕುಮಾರ್ ಅಲಿಯಾಸ್ ಮೋಟ.
ಸೊ ಹಾಗಾಗಿ ಪೊಲೀಸರು ಬಾಯ್ಲಿಂಗ್ ಪಾಯಿಂಟ್ ರೀಚ್ ಆಗೋಗಿದೆ. ಸೊ ಏನಾಗುತ್ತೆ ಸರ್ ಆಮೇಲೆ?
ಅವತ್ತೆಲ್ಲ ಇದೇ ಆಯ್ತದೆ, ಬಾಡಿಗಳು ಮತ್ತು ಅಲ್ಲೆಲ್ಲ ಜಾಸ್ತಿ ರೌಡಿಗಳು ಸಂಚಾರ ಆಗೋಗ್ಬಿಡ್ತು. ಒಂದೇ ದಿವಸ 2 ಮರ್ಡರ್ ಆಗೋಯ್ತು. ಅಲ್ಲಿ ಕುಮಾರ ಅಲಿಯಾಸ್ ಮೋಟನ್ ಅವ ಸಾಯಂಕಾಲಕ್ಕೆ ಹೊಡೆದಾಕ್ಬಿಡ್ತಾರೆ. ಅವನು ಈ ಫೈನಾನ್ಸ್ ಅದು ಇದು ಬಡ್ಡಿ ಇನ್ಫಾರ್ಮೇಷನ್ ಕೊಡೋದು ಇವ್ರ ಬಗ್ಗೆ, ಪರಂಧಾಮನ ಬಗ್ಗೆ ಅದು ಇದು ಮಾಡ್ತಾ ಇರ್ತಾರೆ. ಅದೆಲ್ಲ ಗೊತ್ತಿರ್ತದೆ ಈ ಥರದವನು ನಿಮ್ದು ದುಡ್ಡು ಕಲೆಕ್ಟ್ ಮಾಡಿಕೊಡ್ತಾನೆ ಲಿಂಗನಿಗೆ ಅಂತೇಳಿ. ಆ ರಿಟ್ಯಾಲಿಯೇಷನಲ್ಲಿ ಹೋಗಿ ಇಮಿಡಿಯೇಟಾಗಿ ಇವರು ಪರಂಧಾಮನ ಟೀಮು ಹೊಡೆದು ಬಿಡ್ತಾರೆ ಅಲ್ಲಿ. ಅದಾದಮೇಲೆ ಏನಾಗುತ್ತೆ, ಈಗ ಪೊಲೀಸರಿಗೆ ಪರಂಧಾಮನ್ ಟೀಮನ್ನು ಬೇಕು, ಸೈಕಲ್ ಟೀಮ್ ಸೈಕಲ್ ರವಿದು ಬೇಕು, ಆಮೇಲೆ ಲಿಂಗ ಯಾರ ಜೊತೆಲಿ ಇರ್ತಾನೋ ಅವ್ರ ಟೀಮ್ ಬೇಕು. ಇಷ್ಟು ಮಟ್ಟಿಗೆ ಪೊಲೀಸವ್ರಿಗೆ ಪ್ರೆಷರ್ ಬರುತ್ತೆ. ಅದಾದಮೇಲೆ ಈಗ ನಿರಂತರವಾಗಿ ಬೆನ್ನಿಗೆ ಬಿದ್ದಾದಮೇಲೆ ಎಲ್ಲ ಸಿಗ್ತಾರೆ, ಎಲ್ಲರನ್ನೂ ಹಿಡ್ಕೊಳ್ತೀವಿ. ಪರಂಧಾಮನ್ ಟೀಮು, ಸೈಕಲ್ ರವಿ ಆಂಧ್ರದ ತಮಿಳ್ನಾಡಲ್ಲಿ ಸಿಗ್ತಾರೆ, ಅಲ್ಲೂ ಒಂದು 15 ದಿವಸ ಟೈಮ್ ತಗೋತಾರೆ. ಆಮೇಲೆ ಪರಂಧಾಮನ್ ಟೀಮು ಅಲ್ಲಿ ಒಂದು ಕಡೆ ಎಣ್ಣೂರು ಬಾಣಸವಾಡಿ ಕಡೆ ಅಲ್ಲಿ ಹೋಗಿ ಮನೆ ಮಾಡ್ಕೊಂಡಿರ್ತಾರೆ, ಒಂದು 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 ಜಾಗದೊಳಗಡೆ. ಅಲ್ಲೇ ಎಲ್ಲೋ ಇದನ್ನು ಊಟ ತರಿಸ್ಕೊಳ್ಳೋದು ಇದರೊಳಗಡೆ ದಾಬಾದಲ್ಲಿ ಮಾಡಿಕೊಂಡು ರೆಗ್ಯುಲರಾಗಿ ಅಲ್ಲೇ ಒಂದು ಮನೆ, ಯಾವುದೋ ಲಿಟಿಗೇಷನ್ ಮನೆ, ಒಂದು ದೊಡ್ಡ ಕಾಂಪೌಂಡ್ ಇತ್ತದು, ಅದರ ಪಕ್ಕದಲ್ಲಿ ಒಂದು ಚರ್ಚೆಲ್ಲ ಐತೆ, ಅಲ್ಲಿ ಸೇರ್ಕೊಂಡಿರ್ತಾರೆ ಇವರೆಲ್ಲ ಫುಲ್ ಟೀಮು. ಅದು ಹೀಗೆ ಮೊಬೈಲ್ಗಳಿಂದನೇ ಪತ್ತೆ ಮಾಡಿಕೊಂಡು ಅವರೆಲ್ಲೆಲ್ಲಿದ್ದಾರೆ ಏನೇನು ಅಂತ ಹಳೆ ಮೊಬೈಲ್ಗಳಿಂದನೇ ಪತ್ತೆ ಮಾಡಿಕೊಂಡು ಅವರೆಲ್ಲ ಫುಲ್ ಟೀಮ್ ಅರೆಸ್ಟ್ ಆಗ್ತಾರೆ.
ಲಿಂಗ ಸರ್, ಲಿಂಗ ಎಲ್ಲಿರ್ತಾನೆ?
ಲಿಂಗನ್ ಟೀಮ್ಗೆ ಏನಾಗುತ್ತೆ ಅಂತಂದರೆ CCB ಅವ್ರಿಗೆ ಇನ್ಫಾರ್ಮೇಷನ್ ಬರುತ್ತೆ. ಅವನು ಒಟ್ಟಿನಲ್ಲಿ ಆಂಧ್ರದಲ್ಲಿದ್ದಾನೆ ಅಂತ ಗೊತ್ತು, ಎಲ್ಲಿದ್ದಾನೆ ಅಂತ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಅವನ ಕಡೆ ಸುಮಾರು ಹುಡುಗರುಗಳು ಈಗಾಗಲೇ ಆ ಮನೆ ಮತ್ತು ಆ ಕೇಸಲ್ಲೂ ಇವನು ಅರೆಸ್ಟ್ ಆಗಬೇಕಾಗಿತ್ತಲ್ಲ, ಅದರಲ್ಲೂ ತಪ್ಪಿಸ್ಕೊಂಡಿರ್ತಾರೆ ಇವರು.
ಹ್ಞೂ, ಯಾವುದು ಸರ್ ಇನ್ನೊಂದು ಕೇಸ್?
korangu ಮತ್ತು ಅವ್ರ ಟೀಮು ಬನಾಯಸ್ ಅಂತ ಅಲ್ಲಿ ಹೊಡೆದಿರ್ತಾರಲ್ಲ, ಹೌದು, ರಾಜೇಂದ್ರ ಅಲಿಯಾಸ್ ಬನಾಯಸ್ ಅಂತ ಹೊಡೆದಿರ್ತಾರಲ್ಲ, ಆ ಕೇಸಲ್ಲೂ ಸಹ ಇನ್ನೂ ಸ್ಟಿಲ್ ಅವರು ಹಾಗೇನೆ ಅಬ್ಸ್ಕ್ಯಾಂಡಿಂಗ್ ಇರ್ತಾರೆ ಕೆಲವು ಜನ ಎಲ್ಲ.
ಯಾವ ಕೇಸಲ್ಲಿ? ರಾಜೇಂದ್ರ. ಅಂದರೆ korangu ಟೀಮ್ ಜೊತೆ ಸೇರ್ಕೊಂಡು.
korangu ಟೀಮು ಅವ್ರ ಜೊತೆ ಹೋಗಿ ಇವನು ಸೇರ್ಕೊಂಡಿರ್ತಾನೆ. ಇವ್ರ ಜೊತೆ ಈ ಹುಡುಗರುಗಳ ಜೊತೆ ಇರಲ್ಲ, ಅಲ್ಲೋಗಿ ಸೇರ್ಕೊಬಿಡ್ತಾನೆ. ಸೇರ್ಕೊಂಡಾದ್ಮೇಲೆ ಅವನು ಇವ್ರು ಬೇಗ ಸಿಕ್ಬಿಡ್ತಾರೆ ಈ ಟೀಮೆಲ್ಲ, ಈ ಪರಂಧಾಮ ಮತ್ತು ಇವರೆಲ್ಲ Cycle Ravi team.
ಯಾರು? Cycle Ravi. ಹಾಂ, ಆಮೇಲೆ ಅವ್ರು ಸಿಗ್ತಾರೆ.
ಹೌದು, ಸೈಕಲ್ ರವಿ ಟೀಮ್ ಏನು ಮಾಡ್ಬಿಡ್ತಾರೆ, ನಮಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಬರ್ತದೆ. ಬಂದಾದಮೇಲೆ ಇಲ್ಲಿ ಬೇಕ್ರಿ ರಘು ಕಡೆಯವನು ಆ ಹುಡುಗ ಇದ್ದಾನಲ್ಲ, ಬೇಕ್ರಿ ರಘುಗೆ ಕಾಂಟ್ಯಾಕ್ಟ್ ಮಾಡ್ತಾನೆ ಇವನು ಒಂದು ಹುಡುಗ.
ಬೇಕರಿ ರಘು ಅಂದರೆ ಯಾರು sir?
Bakery Raghu cycle Ravi close associate, ಈ ಜಾಂಟಿ, ಪಾಯಸ ಇವರೆಲ್ಲ ಒಂದಷ್ಟು ಜನ ಭಾಳ ಕ್ಲೋಸ್ ಅಸೋಸಿಯೇಟ್ಗಳವರು. ಅವನಿಗೆ ಸೈಕಲ್ ರವಿ ಬೇಕ್ರಿ ರಘುಗೆ ಒಂದು ಬೇಕಲ್ ರಘು ಒಂದು ಹುಡುಗ STD ಬೂತಿಂದ ಫೋನ್ ಮಾಡ್ತಾನೆ ಅಂತ ಅನ್ನುವಂಥ ಇನ್ಫಾರ್ಮೇಷನ್ ಬರುತ್ತೆ ಅಲ್ಲಿ ನಮಗೆ. ಆಮೇಲೆ ಆ STD ಬೂತು ನಾವೆಲ್ಲ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಯಾವುದು ತಮಿಳ್ನಾಡು ನಂಬರ್ಗೆ ಹೋಗ್ತೀವಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ ಒಂದು 8-10 ತಮಿಳ್ನಾಡು ನಂಬರ್ಗೆ ಹೋಗಿರುತ್ತೆ. ಅದಾದಮೇಲೆ ಆ ನಂಬರ್ನ ಒಂದು ನಾವು ಟಾರ್ಗೆಟ್ ಮಾಡಿಕೊಂಡು ಅದು ಯಾವ ನಂಬರ್ಗೆ ಹೋಗ್ತು ಅಂತ ತಿಳ್ಕೊಂಡಾದ್ಮೇಲೆ ಅದು ಮಧುರೈಯಿಂದ ಒಂದು ಹೆಚ್ಚು ಕಡಿಮೆ ಒಂದು 30-40 ಕಿಲೋಮೀಟ್ರ್ ಇಂಟೀರಿಯರ್ ಪ್ಲೇಸಲ್ಲಿ ಅದು ವರ್ಕ್ ಆಗ್ತಾ ಇರ್ತದೆ ಆ ಮೊಬೈಲು.
ಓಕೆ. ಹ್ಞೂ ಹ್ಞೂ
ಆಮೇಲೆ ಅದನ್ನು ತಗೊಂಡು ನಾವು ಇಲ್ಲಿಂದ ಹೊರಟು ಅಲ್ಲಿಗೆ ಹೋಗಿ ಅಲ್ಲಿ ಲೋಕಲ್ ಪೊಲೀಸ್ ಕರ್ಕೊಂಡು ನಾವು ಈ ಒಂದು ಲೊಕೇಶನಲ್ಲಿ ಮೊಬೈಲ್ ಇದೆ, ಇದು ನಮ್ಗೆ ಬೇಕಾಗಿರೋ ಮರ್ಡರ್ ಕೇಸಲ್ಲಿ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅಂತೇಳಿ ಅಲ್ಲಿ ಯಾವುದೋ ಒಂದು ಪೊಲೀಸ್ ಸ್ಟೇಷನ್ ಜ್ಞಾಪಕ ಇಲ್ಲ, ಅವ್ರಿಗೆ ರಾತ್ರಿ ಒಂದು 2-2:30 ಹೋದ್ವಿ ನಾವು ಅಲ್ಲಿಗೆ. ಹೋಗ್ಬಿಟ್ಟಾದ್ಮೇಲೆ ಬೆಳಿಗ್ಗೆ ಬನ್ನಿ ಅಂತ ಹೇಳ್ತಾರೆ ಅವರು. ಆಗ ಹೋಗೋಕ್ಕಾಗಲ್ಲ ಅಲ್ಲಿಗೆಲ್ಲ ಇಷ್ಟೊತ್ತಲ್ಲಿ, ಸ್ವಲ್ಪ ಎಲ್ಲ ಭಾಳ ಇಂಟೀರಿಯರ್ ಜಾಗಗಳದು. ಆಮೇಲೆ ಸರಿ ಆಯಿತು, ಬೆಳಿಗ್ಗೆ ನಾವು ಅಲ್ಲೇ ಒಂದು ಹೋಟ್ಲು ರೂಮ್ ಮಾಡ್ಕೊಂಡು ಬೆಳಗ್ಗೆ ಅಲ್ಲೇ ಇದ್ದು ಅವ್ರನ್ನೆಲ್ಲನೂ ನಾವು ಈ ಡೀಟೇಲ್ಸ್ ಇನ್ನೂ ಸ್ವಲ್ಪ ಬಂದಿರಬೇಕಾಗಿರುತ್ತೆ ನೆಕ್ಸ್ಟ್ ಹಿಂದಿನ ದಿವಸದ್ದು ಎಲ್ಲಾದರೂ ಮೂವ್ ಆಗಿಬಿಟ್ರೆ ಅವರು, ಅದು ನಮಗೆ ಆ ಡೀಟೇಲ್ಸ್ ತೊಗೊಂಡು ಅಲ್ಲಿಂದ ಬರಲಿ ಅಂತ ಒಂದು 10:30 11, 10:30 ಆಗಿಬಿಡುತ್ತೆ. ಯಾರು ಇಲ್ಲಿ ಒಂದು, ಯಾಕೆಂದರೆ ನಾವು ತೊಗೋಬೇಕಾದ ಡೀಟೇಲ್ಸು ಆಂಧ್ರದದ್ದು, ಸಾರಿ ತಮಿಳ್ನಾಡ್ದು.
ಹ್ಞೂ ತಮಿಳ್ನಾಡಿಂದ.
ನಾವು ಅಲ್ಲಿಂದ ರಿಕ್ವೆಸ್ಟ್ ಮಾಡಿ ತಮಿಳ್ನಾಡು ರಿಕ್ವೆಸ್ಟ್ ಮಾಡಿ ನಮ್ಮವರು ಅಲ್ಲಿಂದ ವಾಪಸ್ ಅಲ್ಲಿಗೆ ಹೋಗಿ ಅಲ್ಲಿಂದ ನಮಗೆ ಕಳಿಸ್ಬೇಕು, ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ಇಲ್ಲ ನಾವು ಹಂಗೆ ಹೋಗ್ಬಿಡ್ತೀವಿ ಅಂತಂದರೆ ಅವ್ರ ಲೊಕೇಶನ್ ಆಲಿ ಎಲ್ಲಿದೆ ಅಂತ ಸಡನ್ನಾಗಿ ಗೊತ್ತಾಗೋದಿಲ್ಲ, ಮೂವ್ಮೆಂಟ್ ಎಲ್ಲಿ ಮಾಡ್ತಾವ್ರೆ ಅಂತ ಗೊತ್ತಾಗಲ್ಲ.
ಕರೆಕ್ಟ್.
ನಾವು ಅಲ್ಲಿಗೆ ಹೋಗಬೇಕು ಅಂತಂದರೆ ರಾತ್ರಿ ಹೊತ್ತು ಹೋಗ್ಬೇಕು, ಡೇನಲ್ಲಿ ಹೋಗೋಕ್ಕಾಗೋದಿಲ್ಲ ಹಂಗೇನೆ. ಆಮೇಲೆ ಅವರು ಇಲ್ಲ ಇಲ್ಲ ಇಲ್ಲಿ ಏನಿಲ್ಲ, ಇಲ್ಲೆಲ್ಲ ಗೊತ್ತಾದ ತಕ್ಷಣವೇ ಬಂದಿದ್ದಾರೆ ಅಂತ ಹೇಳಿದ್ರೆ ನಮಗೆಲ್ಲ ಜನ ಪರಿಚಯ ಇದ್ದಾರೆ, ಆ ಥರ ಇದ್ದರೆ ಹಿಡ್ಕೊಟ್ಬಿಡ್ತಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ. ನಮ್ಗೆ ತಮಿಳ್ನಾಡು ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಅಲ್ಲಿ ಏನು ಮಾಡಿದ್ರು ಅಲ್ಲಿ ಹಳ್ಳಿಯಿಂದ ಇಟ್ಕೊಂಡೇ ಬರೋಕ್ಕಾಗಲ್ಲ.
ಹೌದಾ?
ಅಲ್ಲಿ ಲೋಕಲ್ ಪೊಲೀಸ್ ಹೋದ್ರೂ ಅವ್ರಿಗೂ ಟಿಕಾಯಿಸ್ಕೊಟ್ಬಿಡ್ತಾರೆ. ಎಲ್ಲೋ ಸಿಕ್ಕಾಬಟ್ಟೆ ಪೊಲಿಟಿಕಲಿ ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ ಅಲ್ಲಿ ತುಂಬ. ಅವ್ನು ಯಾರೋ ಲೀಡ್ರ್ ಬಂದು, ಅವನು ಯಾರೋ ತಲೆವಾರು ಬಂದು ಹೇಳ್ಬಿಟ್ಟ ಅಂದರೆ ತಡ್ಕೊಂಡೇ ಬರೋಕ್ಕಾಗಲ್ಲ. ಆಯ್ತು, ನಾನು ಇವು SP ಮಾತಾಡ್ತೀನಿ, ನಾನು IGಗೆ ಮಾತಾಡ್ತೀನಿ, DGಗೆ ಮಾಡ್ತೀನಿ ಅಂತ. ನಾವು ಈಗಾಗಲೇ ಹಲವಾರು ಸಾರಿ ಹಳ್ಳಿಗಳಿಗೆ ಹೋಗಿ ಇದೆಲ್ಲ ನೋಡು. ಅಲ್ಲಿ ಭಾಳ ತುಂಬ ಪೊಲೀಸು ಮತ್ತು ಒಂಥರ ಮುಂದ್ಗಡೆ ಕಾವಿ ಬಟ್ಟೆ, ಮುಂದ್ಗಡೆ ಇದ್ರದ್ದು ಕಾಕಿ ಬಟ್ಟೆ, ಹಿಂದ್ಗಡೆ ಕಾವಿ ಇದ್ರ ಬಟ್ಟೆ, ನಮ್ಮದು ಒಂಥರ ಖಾದಿ ಬಟ್ಟೆ, ಈ ಥರ ಶೇಡಲ್ಲಿ ಪೊಲೀಸಿಂಗು.
ಪೊಲೀಸ್ ಖಾದಿ ಬಟ್ಟೆ.
ಆ ಥರ ಭಾಳ ಇದಾಗ್ಬಿಡು, ಆ ಥರ ಪೊಲಿಟಿಕಲಿ ಜೋಲ್ಟ್ ಆದಂಗೆ ಆಗ್ಬಿಟ್ಟಿದೆ ಅಲ್ಲಿ ಪೂರ್ತಿ. ಅದರಿಂದ ಹಂಗೆ ಬಿಟ್ಟು ಮಾಡೋಕ್ಕಾಗ್ತಾನೇ ಇರಲಿಲ್ಲ ಅವರು. ಎಲ್ಲ ಕಡೆ ಒಂದೊಂದು ಕಡೆ ನಮ್ಗೆ ಗಟ್ಟಿಗರ ಆಫೀಸರ್ ಎಲ್ಲಿರ್ತಾರೋ, ಸರಿಯಾಗಿ ತಾಕತ್ತಿರುವಂಥವ್ರು, ಅವರು ನಮ್ಮ ಕೆಲಸವೆಲ್ಲ ಮಾಡಿಕೊಟ್ಟಿದ್ದಾರೆ. ಅವ್ರು ಇಲ್ಲಿಗೆ ಬಂದಾಗ ನಾವು ಮಾಡಿಕೊಡ್ತೀವಿ. ಅವ್ರು ಈಗ ಬೆಂಗಳೂರಿಗೆ ಬಂದಾಗ, ಯಾಕೆಂದರೆ ತಮಿಳ್ನಾಡಿನಲ್ಲಿ ಅಲ್ಲೆಲ್ಲ ಕ್ರೈಮ್ ಮಾಡ್ಬಿಟ್ಟು ಬೆಂಗಳೂರಿಗೆ ಬಂದಾಗ ನಾವು ಅವ್ರಿಗೆಲ್ಲ ಹಿಡಿದು, ನಾವು ಅವ್ರನ್ನ ಕರ್ಕೊಂಡೇ ಹೋಗಲ್ಲ, ನಾವೇ ಹಿಡ್ಕೊಂಬಂದು ನಿಮ್ಗೆ ಕೊಡ್ತೀವಿ ಅಂತೇಳಿ ಆ ಥರ ಎಲ್ಲ ನಾವು ರ್ಯಾಪೋರ್ಟ್ ಹಂಗೆ ಇಟ್ಕೋತೀವಿ ನಾವು. ಯಾಕಂದರೆ ಅಲ್ಲಿ ಹೋದಾಗ ನಮಗೆಲ್ಲ ಕೆಲಸ ಆಗಬೇಕಲ್ಲ. ಆದರೆ ನಮಗಾಗಬೇಕಾಗಿರೋದು ಇದು ಮಧುರೈನಲ್ಲಿ, it is different area ಅದು. ಅಲ್ಲೆಲ್ಲ ನಮ್ಮ ಪೊಲೀಸರುಗಳು ಪರಿಚಯ. ತಮಿಳ್ನಾಡು ನಮ್ಮ ರೂಟು ತಮಿಳ್ನಾಡುವರೆಗೂ ನಮ್ಮ ಕೃಷ್ಣಗಿರಿಯಿಂದ ಹಿಡಿದು ಎಲ್ಲ ಉದ್ದಕ್ಕೂ ಡಿಸ್ಟ್ರಿಕ್ಟ್ಗಳಲ್ಲಿ ನಮ್ಮ ಪರಿಚಯ ಇದ್ದರು. ಅದೇ ಭಾಗದಿಂದನೇ ಜಾಸ್ತಿ ಕ್ರಿಮಿನಲ್ಗಳು ನಮಗೆ ಬರ್ತಾ ಇದ್ದದ್ದು. ಅದರಿಂದ ಅವರೆಲ್ಲ ನಮಗೆಲ್ಲ ಕೆಲಸ ಮಾಡಿಕೊಡೋರು, ನಾವು ಅವ್ರಿಗೆ ಮಾಡಿಕೊಡ್ತಾಯಿದ್ವಿ. ಬಟ್ ಇದು ಡಿಫ್ರೆಂಟ್ ಏರಿಯಾ ನೋಡಿ ನಮ್ಗೆ ಅವತ್ತು. ಅಲ್ಲಿ ಹೋದ್ವಿ. ಅದಾದಮೇಲೆ ಏನಾಗೋಯ್ತು, ಅವರು ಮಧ್ಯಾಹ್ನ ಟೈಮ್ ಮಾಡೋಣ ಹಾಗೆ ಹೀಗೆ ನಮ್ಗೆ ಯಾಕೋ ಅನ್ನಿಸ್ತು, ಮಧ್ಯಾಹ್ನ ಟೈಮ್ ಹೋದ್ರೆ ಯಾವನು ಸಿಗ್ತಾನೆ, ಯಾರೂ ಸಿಗಲ್ಲ. ಈಗ ನೋಡು, ಅವತ್ತು ಹೋಗ್ತಾ ಇದ್ದೀವಿ, ಪೊಲೀಸರು ಅಂದ್ರೆ ನಿಂತ್ಕೋತಾರೆ ಅವರು, ನಮಗೆ ನೋಡ್ತಾ ಇದ್ದಂಗೆ ಗೊತ್ತಾಗ್ಬಿಡ್ತದೆ, ಓಡೋಗ್ಬಿಡ್ತಾರೆ. ಅವ್ನು ನಮ್ಮ ಕೈಯಿಂದ ತಪ್ಪಿಸ್ಕೊಂಡ ಅಂದರೆ ಅವನು ಸಿಗಲ್ಲ, ಕಷ್ಟ.
ಕರೆಕ್ಟ್.
ನಾವು ಹೇಳಿದ್ವಿ ಅವ್ರಿಗೆ, ಹಿಂಗೆ ಆಗಲ್ಲ, ಕಷ್ಟ ಆಗ್ಬಿಡ್ತದೆ, ನೀವು ಇಷ್ಟೊತ್ತಲ್ಲೆಲ್ಲ ಹೋದ್ರೆ ಆಗಲ್ಲ, 11 ಗಂಟೆ 12 ಗಂಟೆ ಒಳಗಡೆ. ಇಲ್ಲ ಇಲ್ಲ, ನಮ್ಮವ್ರಿಗೆಲ್ಲ ಹೇಳಿದ್ದೀನಿ, ಯಾರೋ ಒಂದು ಗಾಡಿ ಬಂದಿದೆ ಅಂತೆ ಅಲ್ಲಿ ಸುಮಾರು ದಿವಸದಿಂದ ಉಳ್ಕೊಂಡಿದೆ ಅಂತೆ, ಅಲ್ಲೆಲ್ಲೋ ತೋಟದ ಮನೇಲೆಲ್ಲ ಅವರೆಲ್ಲ ಇರ್ತಾರಂತೆ. ಅಲ್ಲಿ ಹೋಗ್ಬಿಟ್ಟಾದ್ಮೇಲೆ ತೋಟದ ಮನೆಗೆ ಹೋಗ್ಬಿಟ್ಟು ನಾವೇನೇ ಅಲ್ಲಿ ಜನ ಅವರು ಹುಡುಗರು ನಾವೇ ಮಾಡ್ಕೊಡ್ತೀವಿ ಬನ್ನಿ ಅಂತೇಳಿ ಕರೆದಿದ್ದಾರೆ ಅಂತೇಳಿ ಅವ್ರು ಹೇಳಿದ್ದೇನೋ ನಮಗೆ ನಂಬಿಕೆನೇ ಬರ್ತಿರ್ಲಿಲ್ಲ ನನಗೆ. ಸರಿ ಹೋದ್ವಿ ಇಲ್ಲಿಂದ. ಆಮೇಲೆ ಓದೋ ನಮ್ಗೆ ಯಾಕೋ ಅರ್ಧಂಬರ್ಧ ಆಯಿತು, ಇದಾಗಲ್ಲ, ಅವ್ರ ಕೆಲಸ ಮಾಡಿಕೊಡ್, ನನ್ನ ಲೆಕ್ಕ ಡೌಟ್ ಇದು, ಈ ಥರ ರೌಡಿಗಳೆಲ್ಲಾದರೂ ಹಿಡೀಕೋದ್ರೆ ಎಲ್ಲರೂ ಸಿಗ್ತಾರಾ? ಹಾಂ, ಓ ಅಲ್ಲಿ ಇದು ಇದ್ದರೆ ಕೂತ್ಕೊಂಡಿರೋ ಪಕ್ಷಿಗೆ ಪುಕ್ಕ ಹಿಡಿಕೋದ್ರೆ ಕೂತ್ಕೋತದ, ಅದು ಓಡೋಗ್ಬಿಡ್ತದಲ್ವ, ಹಂಗೆ ಆಗಲ್ಲ, ಅದು ಕಷ್ಟ. ಆಮೇಲೆ ಹೋದ್ರೆ ಅಲ್ಲಿ ಹೋದೆ, ಆಗಲೇ ಇಲ್ಲ ಕೆಲಸ ಅಲ್ಲಿ.
ಓಕೆ.
ಅಲ್ಲಿ ಹೋದ ಸುಮ್ಮನೆ ಅಲ್ಲಿ ಹೋದೋ, ಅದು ಯಾವುದೋ ಒಂದು ಫಾರ್ಮ್ ಹೌಸ್ ಅಂತ ಎಲ್ಲ ಇತ್ತು, ಏನೂ ಇಲ್ಲ, ಎಲ್ಲ ಇಲ್ಲಿ ಇದ್ರಂತೆ ನೋಡಿ, ಇಲ್ಲಿ ಗಾಡಿ ಓಡಾಡಿದೆ, ಎಲ್ಲ ಬಂದಿದೆ, ನಾವು ಮಾಡ್ಕೊಡ್ತೀವಿ ಬನ್ನಿ ಅಂತೇಳಿ ಪ್ರಚಾರ ಮಾಡೋಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ಬಿಟ್ರು ಅಲ್ಲಿ.
ಆಮೇಲೆ ಭಾಳ ಬೇಜಾರಾಯಿತು. ಅದಾದಮೇಲೆ ಅಲ್ಲಿ ಹೋಗಿ ಬಂದಾದಮೇಲೆ ಮೊಬೈಲು ಕಟ್ಟಾಗೋಯ್ತದು. ಗೊತ್ತಾಗೋಯ್ತು ಪೊಲೀಸವ್ರು ಬಂದಿದ್ದಾರೆ, ಏನೋ ಹಿಡ್ಕೊಂಡು ಈ ಮೊಬೈಲಿಂದನೇ ಬಂದಿದ್ದಾರೆ ಅಂತೇಳಿ ಇರು ಮೊಬೈಲು ಕಟ್ ಮಾಡಿಬಿಟ್ರು.
ಇವರೇ ಹೇಳ್ಬಿಟ್ಟಿದಾರ ಅಂತ ಪೊಲೀಸ್, ಇಲ್ಲಿನ ಪೊಲೀಸ್?
ನನ್ನ ಲೆಕ್ಕ ಅಲ್ಲಿ ಯಾರೋ ಲೋಕಲ್ ಅವ್ನು ಕೇಳೋವನೇ, ಲೋಕಲ್ ಅವ್ರು ಅವ್ರಿಗೆ ಹೇಳ್ಬಿಟ್ಟಿದ್ದಾರೆ ಎಲ್ಲನೂ. ಅದೇ ಥರನೇ ಆಗೋದು.
ಕರೆಕ್ಟ್.
ಏ ಹಿಂಗೆ ಪೊಲೀಸವ್ರು ಬಂದಿದ್ದಾರಪ್ಪ ಹಿಡ್ಕೊಂಡು ಹೋಗೋಕೆ ನಿಮಗೆ ಅಂತ ಹೇಳ್ಬಿಟ್ರೆ ಮುಗ್ದೋಯ್ತಲ್ಲ. ಬಟ್ ನಾವು ಹೋಗಿ ಹೆಚ್ಚು ಕಡಿಮೆ ಹೋಗೋರು ಒಂದು 3 ಗಂಟೆ 4 ಗಂಟೆಗೆ ಮೊದಲೇ ಫೋನ್ ಕಟ್ಟಾಗ್ಬಿಡ್ತು ನಮ್ಗೆ. 11 ಗಂಟೆಗೆ ಲಾಸ್ಟ್ ಆಗೋಯ್ತು ಫೋನದು ಅವತ್ತು ಬೆಳಿಗ್ಗೆ. ಅದಾದಮೇಲೆ ನಾವು ಅಲ್ಲಿಗೆ ಹೋಗಿರೋದು 2:30 3 ಗಂಟೆಗೆ, ಇನ್ನೆಲ್ಲಿರ್ತದೆ ಕಟ್.
ಕರೆಕ್ಟ್.
ಅವ್ರಿಗೆ ಆವಾಗಲೇ ಅಂದ್ಕೊಂಡೆ ನಾನು, ಮೊಬೈಲ್ ಕಟ್ಟಾಯ್ತಿದು, ಏನು ಲೊಕೇಶನ್ ಸಿಗ್ತಾ ಇಲ್ಲ ಅಂದರೆ ಅಲ್ಲಿಂದ ಖಾಲಿ ಮಾಡಿದ್ದಾರೆ, ಇನ್ಫಾರ್ಮೇಷನ್ ಹೊಟ್ಟೋಗ್ಬಿಟ್ಟಿದೆ ಅಂದ್ಬಿಟ್ಟು ಅಂತ. ಅದಾದಮೇಲೆ ಸರಿ ಆ ಕಡೆಯಿಂದ ಥೂ ಇಲ್ಲಿಗೆ ಬಂದು ಲೊಕೇಶನ್ ಇದೆ ಹಿಡ್ಕೊಬರ್ತೀವಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಲ್ಲ, ಒಂಥರ ಇಲ್ಲಿಂದ ಮತ್ತು ವಾಪಸ್ ಹಿಂಸೆ ಅಲ್ವ ನಮಗೆ.
ಹ್ಞೂ ಹ್ಞೂ
ಅವತ್ತು ಅಲ್ಲಿಂದ ಹೋದವ್ರು ಏನು ಮಾಡಿದ್ದಾರೆ, ಅಲ್ಲಿಂದ ಫುಲ್ಲು ಅವ್ರಿಗೆ ಗೊತ್ತಾಗೋಯ್ತು ಇವರು ಇನ್ನು ಬಿಡಲ್ಲ, ಅವರು ಏನಾದರೂ ಮಾಡಿ ನಮ್ಗೆ ಗತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಂತ ಒಂದು ಅಲ್ಲಿ ಅಂಥದ್ದು ಒಂದು ಅಲ್ಲಿಂದ ಒಂದು ಹೋಬ್ಳಿ ಹೆಡ್ ಕ್ವಾರ್ಟರ್ ಇದೆ ಅಲ್ಲಿ. ಅಲ್ಲಿ ಹಿಂದಿನ ದಿವಸನೇ ಒಂದು ಅಲ್ಲಿ ಗಲಾಟೆ ಮಾಡ್ದಂಗೆ ಮಾಡಿಬಿಟ್ಟು ಆ ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ಇವ್ರ ಕಡೆಯವನೇ ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದ
ಓಹ್, ಒಳಗಡೆ ಹಾಕೋಕ್ಕೆ.
ಒಳಗಡೆ ಹಾಕೋಕ್ಕೆ.
ಹ್ಞೂ
ಇವ್ರವರೇ ಕಿತ್ತಾಡ್ಕೊಂಡು ಹೊಡೆದಾಡ್ಕೊಂಡಿದ್ದಾರೆ, ಇವನ ಕಡೆಯವನೇ ಒಂದು ಕಂಪ್ಲೇಂಟ್ ಕೊಟ್ಟು ಅಲ್ಲೊಂದು FIR ಮಾಡಿಸ್ಬಿಟ್ಟಿದ್ದಾನೆ. ಅಲ್ಲಿ ಹೊಡೆದಾಡ್ಕೊಂಡು ಗಲಾಟೆ ಆಯಿತು, ಒಂದು 323 ಬೇಲೆಬಲ್ ಕೇಸಲ್ಲಿ ಪೂರ್ತಿ.
ಓಕೆ. ಹ್ಞೂ
ಅದ್ರಲ್ಲಿ ಹೋಗಿ ಬೇಲೆ ಮಾಡಿಸ್ಕೊಳ್ಳಿಲ್ಲ, ಹಂಗೆ ರಿಮೈಂಡ್ ಮಾಡಿಬಿಟ್ಟು ಒಳಗೋಗ್ಬಿಟ್ಟವ್ರೆ ಫುಲ್ ಟೀಮು.
ಜೈಲಿಗೆ ಹೋಗ್ಬಿಟ್ಟಿದ್ದಾರೆ. ಹ್ಞೂ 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 ಸೈಕಲ್ ರವಿ ಎಲ್ಲ ಟೀಮು.
ಆಮೇಲೆ ಸರಿ ಏನಾಗೋಯ್ತು ನಮಗೆ ಈಗೆಲ್ಲ ಆಗಿದೆ ಅಂತೇಳಿ 4-5 ದಿವ್ಸಕ್ಕೆ ಗೊತ್ತಾಯಿತು ಈಗ ಮಾಡಿದ್ದಾರೆ ಅಂತ. ಆಮೇಲೆ ಪುನಃ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದ್ವಿ ನಾವು. ಈಗಾಗಿದೆ ಹೌದು ಮನೆಯೆಲ್ಲ ಅಲ್ಲಿ ಗಲಾಟೆ ಅವ್ರಿಗೂ ಆ ಏರಿಯಾದಲ್ಲೇ ಆಗಿದೆ, ಸರ್ಕಲ್ ಇನ್ಸ್ಪೆಕ್ಟ್ರಿಗೆಲ್ಲ ಗೊತ್ತು, ಅವ್ರಿಗೂ ನಾವು ಮಾತಾಡಿದ್ದೀವಿ ಅವ್ರಿಗೆ. ಆಮೇಲೆ ಅವ್ರನ್ನ ಅರೆಸ್ಟ್ ಮಾಡಿ ಕಳ್ಸೋರು ನಾವು ಟೀಮ್ನ. ನಮಗಾದ್ರೂ ಹಿಂಗೆ ಅರೆಸ್ಟ್ ಮಾಡಿದ್ದೀವಿ ಬನ್ನಿ ಹಿಂಗೆ ಲಾಕಪ್ಪಲ್ಲಿದ್ದಾರೆ ಅಂತ ಕರಿಬಾರ್ದು. ಜೈಲಿಗೆ ಕಳ್ಸಾದ್ಮೇಲೆ ಫೋನು ನಾವು ಹಿಂಗೆ ಏನು ಹಿಂಗೆ ಹಿಂಗೆ ಆಗಿತ್ತಲ್ಲ ಏನಾದ್ರು ಇನ್ಫಾರ್ಮೇಷನ್ ಸಿಕ್ಕಿ ಹೇಳಲೇ ಇಲ್ಲ ಅವರು.
ಅವ್ರಿಗೆ ಅವರೇ ಅಂತ ಗೊತ್ತಿಲ್ವಾ? ಗೊತ್ತು ಅವ್ರಿಗೆ ಸೈಕಲ್.
ಅರೆ ನಾವು ಹೇಳಿದ್ವಿ, ಫೋಟೋಗಳೆಲ್ಲ ಕೊಟ್ಟಿದ್ದೀವಲ್ಲ ಇಂತಿಂಥವ್ರು ಅಂದ್ಬಿಟ್ಟು ಅಂತ. ನಾನು ಫುಲ್ ಆಲ್ಬಮ್ ಒಳಗಡೆ ಫುಲ್ ಫೋಟೋಗಳಿದ್ದವನ್ನೆಲ್ಲನೂ ತೆಗೆದು ಕೊಟ್ಟಿದ್ದೀನಿ, ಇಂತಿಂಥ ಕಿಡುಗಳಲ್ಲಿ ಇದಿರೋನು ಇವ್ರು ಇದಾರ ನೋಡಿ, ನೀವು ಯಾರು ಕಳಿಸೋರಿಗೆ ಇವರೇ ಪಾರ್ಟಿಗಳು ನಮಗೆ ಬೇಕಾಗಿರೋದು ಅಂತ ಎಲ್ಲ ಗೊತ್ತಿದೆ. ಅದೇನೇನು ಪ್ರೆಷರೋ ಏನು ಕತೆನೋ. ಸರಿ ಅಲ್ಲಿ ರಾತ್ರಿ ಹಿಂದಿನ ದಿವಸ ಕೇಸ್ ಆಗೈತೆ ಅಲ್ಲೊಂದು, ಒಂದು ಅಲ್ಲಿ ಯಾವುದೋ ಊರು ಚೌಕ ಸಣ್ಣದೊಂದು ಜಂಕ್ಷನ್ ಅದು, ಅಲ್ಲೊಂದು ಯಾವುದೋ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಹತ್ರ ಅಂದರೆ ಅಲ್ಲಿ ಏನು ಏನು ಸೇಂದಿ ಅಂಗಡಿನೋ ಏನೋ ಗಲಾಟೆ ಅಲ್ಲಿ ಮಾಡ್ಕೊಂಡು ಹೊಡೆದಾಟ ಮಾಡ್ಕೊಂಡು ಹಿಂಗೆ ಕಿತ್ತಾಡ್ಕೊಂಡು ಇವ್ರವರೇ ಮಾಡ್ಕೊಬಿಟ್ಟವ್ರು ಪ್ಲ್ಯಾನ್ನ. ಇವನು ಅವ್ನು ಹೊಡಿದು, ಇವನು ಅವ್ನು ಹೊಡಿದು, ಅಲ್ಲಿ ಜನಕ್ಕೆ ಗೊತ್ತಾಗ್ಬೇಕಲ್ಲ ಏನೋ ಗಲಾಟೆ ಆಯ್ತದೆ ಅಂತ. ಹೊಡೆದಂಗೆ ಆಡದೆ ಅವ್ನು ಕೆಳಗೆ ತಡಿಕೊಂಡು ಚೆನ್ನಾಗಿ ಹೊಡೆದಂಗೆ ಹೊಡೆದಂಗೆ ಮಾಡಿ ಅಲ್ಲಿ ಜನ ಪಕ್ಕ ಕೇಸ ಇಲ್ಲಿ ಆಗಿದೆ ಅಂತ ಅನ್ನೋ ಥರನೇ ಮಾಡಿ ಪೊಲೀಸವ್ರು ಬಂದು ಹೌದು ಹಿಂಗೆಲ್ಲ ಆಯಿತು ಹೊಡೆದಾಡ್ಕೊಂಡ್ರು ಇಲ್ಲೆಲ್ಲ ಅಂತೇಳಿ FIR ಆಗೋಗ್ಬಿಟ್ಟೈತೆ, ಮಾಡಿಸ್ಬಿಟ್ಟವ್ರು.
Okay okay okay.
Plan ಮಾಡಿ ಒಂದು ಆಮೇಲೆ ಏನಾಗೋಯ್ತು, ಇದಾದಮೇಲೆಲ್ಲ ಆಗಿ ಆ ಕೇಸ್ ಒಳಗಡೆ ನೀಟಾಗೆಲ್ಲ ಹೋಗಿ ಕೋರ್ಟ್ಗೆ ಹೋದರು. ಕೋರ್ಟಿಂದ ಅವ್ನು ಸರೆಂಡರ್ ಮಾಡಿ ಒಳಗಡೆ ಹೊಡೋಗ್ಬಿಟ್ರೆ ಎಲ್ಲ ಅವರು ಅಲ್ಲಿಂದ. ಮತ್ತು ಅಲ್ಲಿಂದ ಅವ್ರನ್ನೆಲ್ಲನೂ ಫುಲ್ ಟೀಮ್ನೆಲ್ಲನೂ ಕಂಪ್ಲೀಟು ಆ ಕೇಸಲ್ಲಿ 2-3 ಕೇಸ್ ಇದ್ವಲ್ಲ, ಆ ಕೇಸಲ್ಲಿ ನಮ್ಮ ಸೌತ್ನವರೆಲ್ಲ ಬಂದು ಅವನ್ನೆಲ್ಲ ಬಾಡಿ ವಾರೆಂಟ್ ಹಾಕ್ಕೊಂಡು ಅಲ್ಲಿಂದ ಒಂದು ವಾರ ಎಕ್ಸೈಸ್ 15 ದಿವಸ ಅವನ್ನೆಲ್ಲ ತೊಗೊಂಡು ಇಲ್ಲಿಗೆ ಬರೋದಕ್ಕೆ. ಆಮೇಲೆ ಅವ್ರನ್ನ ಹೆಚ್ಚು ಕಡಿಮೆ ಒಂದು 15 ದಿವಸ ಆಯಿತು ಎಕ್ಸೈಸ್ ಮಾಡಿ ಅವ್ರನ್ನೆಲ್ಲ ತಗೊಂಡು ಬೆಂಗಳೂರು ಜೈಲಿಗೆ ಈ ಮರ್ಡರ್ ಕೇಸ್ ಒಳಗಡೆ ಯಾವ್ಯಾವ ಮರ್ಡರ್ ಕೇಸಲ್ಲಿದ್ದಾರೆ ಪೂರ್ತಿ ಅಂತೇಳಿ, ಯಾವ ಟೀಮ್ಗಳು ಯಾರ್ಯಾರಿದ್ದರು, ಹೆಂಗೆ ಹೆಂಗೆ ಭಾಗವಹಿಸಿದ್ರು ಅಂತೇಳಿ ಅಂತ ಅದೊಂದು ವರ್ಕ್ಶಾಪು. ಈ ಕಸ್ಟಡಿಗೆ ತೊಗೊಂಬಂದಿರೋದು, ಇವ್ರಿಗೆ ವರ್ಕ್ ಮಾಡೋಕ್ಕಾಗಲ್ಲ ಜಾಸ್ತಿ.
ಹ್ಞೂ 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 ಓ ಹೌದಾ, ಕಸ್ಟಡಿ ತೊಗೊಂಡ್ರು.
ಕಸ್ಟಡಿಗೆ ತಗೊಂಬಂದರೆ ಯಾಕಂದರೆ ಅರೆಸ್ಟ್ ಆಗಿರ್ತಾರಲ್ಲ, ಅವ್ರು ಏನಿದ್ರು ಕಸ್ಟಡಿ ಇಲ್ಲ ಅಂದರೆ ವರ್ಕ್ಶಾಪು ಸರಿಯಾಗಿ ಕೆಲಸ ನಡೀತದೆ, ಟೂಲ್ಸ್ ಕೆಲಸ.
ಹಾಂ, ಕರೆಕ್ಟ್. ಹ್ಞೂ, ತೋರಿಸಿರ್ತೀವಿ ಅಡ್ರೆಸ್.
ಇಲ್ಲಾಂದರೆ ಕೆಲಸ ಆಗಲ್ಲ. ಕಸ್ಟಡಿಯಿಂದ, ಜೈಲ್ ಕಸ್ಟಡಿಯಿಂದನೋ ನಮ್ಮ ಜುಡಿಷಿಯಲ್ ಕಸ್ಟಡಿಯಿಂದ ತೊಗೊಬಂದ್ಬಿಟ್ರೆ ಹಂಗೆ ಬಿಡಲ್ಲ. ಆದ್ರೂ ನಾವು ಮೊಂಡಧೈರ್ಯ ಮಾಡಿ ಸರಿಯಾಗಿ ರಿಪೇರಿನೂ ಮಾಡ್ತೀವಿ, ಹೊಡೆದಾಕ್ಬಿಡ್ತೀವಿ, ಗುಂಡಾಕ್ಬಿಡ್ತೀವಿ ನಾವು ಒಂದು ಹಾಗೆ ಹೀಗೆ ಅಂತೇಳಿ ಎದುರಿಸಿ ಅಂತ ದಮ್ ಕಟ್ಕೊಂಡು ಹೋಗ್ಬಿಡ್ತಾರೆ ಕೆಲವು ಜನ. ಆಯಿತು, ಇವ್ರು ಬಿಡಲ್ಲ ಬಿಡು, ಹೊಡೆದೇ ಹೊಡಿತಾರೆ ಇವರು, ಏನು ಮಾಡಿದ್ರು ಕಾಂಪ್ರಮೈಸ್. ಆಮೇಲೆ ಅಲೋಕ್ ಕುಮಾರ್ ಸಾಹೇಬರು ಬಿಡಲಿಲ್ಲ, ನಾವು ಆಡ್ ನಾಯಿ ಹೊಡೆದು ಚಿಂದಿ ಮಾಡಿಸಿ ಬಿಟ್ಟು ಕಳಿಸಿದ್ರು ಅವರು. ಬಿಟ್ಟಿರಲಿಲ್ಲ ಅವರು. ಅವರು ಎಲ್ಲ ಫುಲ್ಲು ಹೊಡೆದು ಬಡ್ದು ಆಗಿತ್ತು. ಅಷ್ಟೊತ್ತಿಗೆ ಏನಾಗೋಯ್ತು, ಇದೆಲ್ಲ ನಡೀತಾ ಇತ್ತು. ಆಮೇಲೆ ಪರಂಧಾಮನ್ ಟೀಮಲ್ಲೆಲ್ಲ
ಅಲೋಕ್ ಕುಮಾರ್ ಅವರು ಜೊತೆ ಅವರೇ ಬರ್ತಿದ್ರ ವರ್ಕ್ಶಾಪ್ ಕೆಲವೊಂದ್ಸಲ?
ಅವರು ಬಂದು ಸರಿಯಾಗಿ ಹೊಡೀರು ದೊಣ್ಣೆ ತೊಗೊಂಡು.
ಓಕೆ
ಹಂಗೆ ಹೊಡಿಬೇಕು ಗುಡಿ ಮಾತ್ರ, ಇಲ್ಲ ಅಂದ್ರೆ ಆಗೋದಿಲ್ಲ ನನಗೊಂದು.
ಓಕೆ.
ಅಯ್ಯಪ್ಪ, is A right man ನನ್ನ ಲೆಕ್ಕದಲ್ಲಿ. ಅವರು ಒಂಥರ ಈ ಪಾತಕ ಲೋಕ ಮತ್ತು ಭೂಗತ ಲೋಕದ ವಿರುದ್ಧ ಕೆಲಸ ಮಾಡುವಂಥವ್ರು ಯಾರನ್ನಾರು ಭಾಳ ಹತ್ತಿರದಲ್ಲಿ ನೋಡೋದು ಅಂದರೆ ಅದು ತುಂಬ ನಮ್ಮ ಅಲೋಕ್ ಕುಮಾರ್ ಸಾಹೇಬರು, ಆಮೇಲೆ ನಮ್ಮ ಶರಶ್ಚಂದ್ರ ಸಾಹೇಬರು, ನಾವೆಲ್ಲ ಅವ್ರ ಹತ್ರ ಕೆಲಸ ಮಾಡಿದ್ವಲ್ಲ ಭಾಳ ಕ್ಲೋಸಾಗಿ. ಆಮೇಲೆ ಕೆಂಪಯ್ಯ ಸಾಹೇಬರು ದೊಣ್ಣೆ ತಗೊಂಡು ಬರ್ತಿದ್ದವರು ಆರಡಿದು. ಆಮೇಲೆ ನಮ್ಮ ಲಾಬುರಾಮ್ ಸಾಹೇಬರು ಅಂತ ಈಗ IG ಸೆಂಟ್ರಲ್ಲಿದ್ದಾರೆ. ಅವರೂ ಯಾವ ಕೇಸಲ್ಲಿ ಯಾರನ್ನೇ ಹಿಡಿದ್ರೂ ಬಂದು ಅವ್ರಿಗೆ ರಿಪೇರಿ ಆಗಬೇಕು ಅಂತ ಕುಂತ್ಕೊಂಡು ರಿಪೇರಿ ಮಾಡಿಸ್ಬಿಟ್ಟು ಹೋಗೋರು ವೆಸ್ಟಲ್ಲಿ. ಆ ಥರ ಎಲ್ಲ ಮಾಡಬೇಕು. ಒಬ್ಬ ಹಿರಿಯ ಅಧಿಕಾರಿ ಇಲ್ಲ ಅಂದರೆ ಬೂಸ್ಟ್ ಆಗಲ್ಲ ಅವರು. ಅವ್ರಿಗೆ ರಿಪೇರಿ ಮಾಡದೆ ಇನ್ನು ಯಾರಿಗೆ ಮಾಡೋದು ಹೇಳಿ? ಮತ್ತೆ ಸಮಾಜನ ಕಿತ್ಕೊಂಡು ತಿನ್ನೋರು ಈ ಥರ ಹೊಡೆದಾಡ್ಕೊಂಡು ಬೆಳಗ್ಗೆ ಏನು ಮಾಡಿದ್ರು ಪೊಲೀಸರು ಏನು ಮಾಡಿಬಿಡ್ತಾರೆ ಅನ್ನೋ ಒಂದು ಇದರಲ್ಲಿ ಈ ಥರ ಮರ್ಡರ್ಗಳು ಮಾಡ್ಕೊಂಡಿರೋರಿಗೆ ನಾವು ಗುಲ್ಕನ್ ತಿಂದು ಕಳಿಸ್ಬಿಟ್ರೆ ನಾವ್ಯಾಕೆ ಪೊಲೀಸ್ ಆಗಿರಬೇಕು? ಹಂಗೆ ಮಾಡ್ಬೇಕು ಮಾತ್ರ ಕೆಲಸ ಅವ್ರಿಗೆ. ಆಮೇಲೆ ಏನಾಯಿತು, ಸರಿ ನಾವು ಅಲ್ಲಿ ಪರಂಧಾಮನ್ ಟೀಮ್ನ ಮಾಡಿ ಏನೇನೋ ಎಲ್ಲ ಎತ್ತಾಕೊಂಡು ಬಂದು ತಂದು ಒಳಗೆ ಬಿಸಾಕ್ದು. ಇನ್ನೊಂದು ಟೀಮ್ ಇದು ಬಾಕಿ ಉಳ್ಕೊಂಡಿತ್ತು.
ಹ್ಞೂ, ಈ ಒಂದು ಯಾರ್ದು
ಲಿಂಗ ಮತ್ತು korangu ಹಳೆಯ ಕೇಸ್ಗಳು ಮತ್ತು ಅವೆಲ್ಲನೂ ಅವ್ರು ತಪ್ಪಿಸ್ಕೊಬಿಟ್ಟಿದ್ರು. ಆ ಕಡೆಯಿಂದ ಇವನಿಗೆ korangu ಹೊಡಿಬೇಕು, ಲಿಂಗಂಗೆ ಹೊಡಿಬೇಕು, ಎನ್ಕೌಂಟ್ರ್ ಮಾಡಲೇಬೇಕು ಅನ್ನುವಂಥದ್ದು ಭಾಳ ಕಟ್ಟುನಿಟ್ಟಿನ ಒಂದು ಆದೇಶ ಹೊರಟ್ಬಿಟ್ಟಿತ್ತು. ಅದು ಗುಂಡು ಮೇಲೆ ಬರೆದು ಇಟ್ಕೊಬಿಟ್ಟಿರುವಂಥ ಪರಿಸ್ಥಿತಿ ಆಗಿತ್ತು. ಅವ್ರನ್ನ ಹೊಡಿಲೇಬೇಕು, ಅವ್ರನ್ನ ಸಿಕ್ಕಿದ್ರೆ ನೀವು ಹಿಡಿಯುವಂಗಿಲ್ಲ, ಅವ್ರನ್ನ ಯಾರೇ ಹಿಡಿದ್ರೂ ಅವ್ನಿಗೆ ಹೊಡಿಬೇಕು ಅಂತ. ಈಗ ಅವ್ರನ್ನ ಹಿಡಿಬೇಕು ಅಂದರೆ ಧೈರ್ಯ ಇರೋರೇ ಹಿಡಿಬೇಕು ಅವ್ರಿಗೆ.
ಗುಂಡೊಡೀರೆ ಬೇಕಲ್ಲ ಒಬ್ಬ ಮನುಷ್ಯನ ಮೇಲೆ ಗುಂಡಾರಿಸ್ಬೇಕು ಅಂದಾಗ ಅದು ಸೆಲ್ಫ್ ಡಿಫೆನ್ಸೋ ಬೇರೆ ಡಿಫೆನ್ಸೋ, ನಮ್ಗೆ ಏನು ಹೊಡೆದ್ನೋ ನಮ್ಗೆ ಹೆಂಗೆ ಹೊಡೆದ್ನೋ ಅದು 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 ಆವಾಗ ಆ್ಯಕ್ಷನಲ್ಲಿ ಬೇರೆ ಥರ.
ಗುಂಡು ಹೊಡೆಯೋಕ್ಕೆ ಧೈರ್ಯ ಬೇಕಲ್ಲ. ಕರೆಕ್ಟ್, ನಿಜ ನಿಜ ನಿಜ, ಕರೆಕ್ಟ್.
ಬಟ್ ಏನಾದರೂ ಅವನ ಅನ್ನೋ ಮಟ್ಟಕ್ಕೆ ಪೊಲೀಸರುಗಳು ಕೆಲವಷ್ಟು ತೀರ್ಮಾನಗಳನ್ನ ಮಾಡಲಿಲ್ಲ ಅಂದರೆ ನನ್ನ ಲೆಕ್ಕ ಅದು ಪೊಲೀಸೇ ಅಲ್ಲ, ಅದು ಒಂಥರ ರೆವಿನ್ಯೂ ಪೊಲೀಸ್ ಅಂತ ಕರೀತಾರೆ ಅದಕ್ಕೆ. ಕಾಲ ಕಾಲಕ್ಕೆ ತಕ್ಕಂತೆ ಇವನು ಬೇರೆ ಬೇರೆ ಆದಂತಹ ಡಿಗ್ರಿ ಆಫ್ ಪೊಲೀಸಿಂಗ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಡಿಗ್ರಿ ಚೇಂಜ್ ಮಾಡ್ಕೊಳ್ಳಿಲ್ಲ ನಾವು ಅಂದರೆ, ಈಗ ಗಾಡಿ ಹೋಗ್ತಾ ಇರ್ತೇವೆ ರಸ್ತೆಯಲ್ಲಿ, ರಸ್ತೆಗೆ ತಕ್ಕಂತೆ ಓಡಿಸ್ಬೇಕಲ್ಲ.
ಹೌದು, ಗೇರ್ ಚೇಂಜ್ ಮಾಡ್ಬೇಕು.
ಈಗ ಮೈಸೂರಿಗೆ ಹೋಗೋ ರೋಡ್ಗೆ ಹೋದಾಗ ನಾನು 60ಕ್ಕೆ ಹೋದರೆ ನಾವು ಮೈಸೂರಿಗೆ ಹೋಗೋಷ್ಟು ಒಂದು 20 ಗಾಡಿ ಹಿಂದೆ ಗುದ್ದು ಬಿಡ್ತವೆ, ಹೌದಲ್ವಾ?
ಕರೆಕ್ಟ್, ಹೌದು.
ಆಯಾಯ ತಕ್ಕಂತೆ ಆಯಾದಕ್ಕೆ ಡಿಗ್ರಿ ಚೇಂಜ್ ಮಾಡ್ಕೋಬೇಕು ನಾವು. ಆಯಾ ಏರಿಯಾ ಆಯಾ ಮನುಷ್ಯನಿಗೆ ಎಲ್ಲದಕ್ಕೂ ತಕ್ಕಂತೆ ಡಿಗ್ರಿ ಚೇಂಜ್ ಮಾಡಿದ್ರೇ ಸೊಸೈಟಿ ಸರಿಯಾಗಿರುವಂಥದ್ದು. ಅವಾಗ ಏನಾಗೋಯ್ತು, ಇವ್ರಿಗೆ ಇನ್ಫಾರ್ಮೇಷನ್ ಬರುತ್ತೆ ನಮ್ಮ ಶಿವರಾಮ್ ಸಾಹೇಬರು CCB ಅವ್ರ ಟೀಮ್ಗೆ, ಆಂಧ್ರದಲ್ಲಿದ್ದಾರೆ ಇವರು ಅಂದ್ಬಿಟ್ಟು ಅಂತ.
ಯಾರೋ ಲಿಂಗ, ಹಾಂ,
ಆಂಧ್ರದಲ್ಲಿ ಇದ್ದಾರೆ ಅಂತ ಗೊತ್ತು, ಆಂಧ್ರದಲ್ಲಿ ಯಾವ ಭಾಗದಲ್ಲಿ ಇದು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಕೊನೆಗೆ ಅವರು ಒಂದು ವಾರ ಆಯಿತು ಆಂಧ್ರದಲ್ಲಿ ಹೋಗಿ ಉಳ್ಕೊಂಡು, ಕೊನೆಗೆ ಇದ್ರ ಹತ್ರ ಎಲ್ಲಿ ವಿಜಯವಾಡದ ಹತ್ತತ್ರ ಆಲ್ಮೋಸ್ಟು ನೆಲ್ಲೂರು ಆ ಭಾಗದಲ್ಲಿ ಯಾವುದೋ ಒಂದು ಹಳ್ಳಿ ಒಳಗಡೆ ಅವರೆಲ್ಲ ಫುಲ್ ಟೀಮ್ ಇದ್ದಾರೆ ಅಂತ ಹೇಳ್ಬಿಟ್ಟು ಅಂತ ಗೊತ್ತಾಗಿ ಕೊನೆಗೆ ಅವ್ರನ್ನ ಅಲ್ಲಿ ಊರಲ್ಲಿ ಹೋಗಿ ಸರಣ್ ರಾಮ ಅವ್ರನ್ನ ಕವರ್ ಮಾಡಿ ಎತ್ತಾಕೊಂಡು ಬರೋ ಕಾರ್ಯಕ್ರಮಕ್ಕೆ ಹೋದಾಗ ಏನಾಗೋಯ್ತು, ಊರವರೆಲ್ಲ ಬಾಯ್ಕಾಟ್ ಮಾಡ್ದಾಗ ಮಾಡಿಬಿಟ್ಟಿದ್ದಾರೆ ಫುಲ್ಲು ಪೂರ್ತಿ ಇವ್ರನ್ನ.
ಇವ್ರನ್ನೇ ಪೊಲೀಸರನ್ನ.
ಈ ಸುಮಾರು ಒಂದು 500-600 ಜನ ಸೇರಿಕೊಂಡು ಬಿಡುಕೆ ಅದು ಹೆಂಗೆ ಕರ್ಕೊಂಡು ಹೋಗ್ಬಿಡ್ತೀರಿ ನೀವು ಹಾಗೆ ಹೀಗೆ ಅಂತೇಳಿ ಅಂತ.
ಅಬ್ಬ, ಹ್ಞೂ.
ಅಲ್ಲಿ ಮತ್ತೆ ಅವರು ಲೋಕಲ್ ಪೊಲೀಸಿಗೆ ಫೋನ್ ಮಾಡಿ,
ಬಟ್ ಇವನು ಕರ್ನಾಟಕದನೇ ಅಲ್ವಾ ಇವನು, ಅಲ್ವಾ?
ಕರ್ನಾಟಕದವನೇ ಅವರು, ಅದು ಮತ್ತು ಆ ಕಡೆ ಚಿತ್ತೂರು ನೇಟಿವ್ ಎಲ್ಲ ಅವರಲ್ಲ, ಆ ಕಡೆಯವರೇ ಅವರು, ಇದು ನೆಲ್ಲೂರು ಮತ್ತು ಆ ಭಾಗದವರೇ ಅವರೆಲ್ಲ. ಆಮೇಲೆ ಅಲ್ಲೆಲ್ಲ ಭಾಳ ಡಾಮಿನೆಂಟ್ ಹೋಗಿ ಹೋಗಿ ಬಂದು ಇದ್ದದ್ದೆಲ್ಲ ಇತ್ತಲ್ಲ, ಚೆನ್ನಾಗಿ ಪರಿಚಯ ಅಲ್ಲ, ಸ್ವಲ್ಪ ದುಡ್ಡು ಗಿಡ್ಡು ಕೊಟ್ಟು ಊರವ್ರಿಗೆಲ್ಲ ಚೆನ್ನಾಗಿ ಇಟ್ಕೊಬಿಡ್ತಾರೆ ಇವರು ಕ್ರಿಮಿನಲ್ಸ್ಗಳು. ಆಗಾಗ್ಬಿಟ್ಟು ಏನಾಗೋಯ್ತು, ಸಿಕ್ಕಾಬಟ್ಟೆ ಅಲ್ಲಿ ಜನ ಎಲ್ಲ ಸೇರಿಕೊಂಡು ಅವನ್ನ ಇವರಿದ್ದವರು ಒಂದು 15 ಜನ ಪೊಲೀಸವರು ಹೆಂಗೆ ಮ್ಯಾನೇಜ್ ಮಾಡೋಕ್ಕಾಯ್ತು, 400-500 ಜನ ಇದ್ಬಿಟ್ಟಾಗ. ಆಮೇಲೆ ಕೊನೆಗೆ ಅಲ್ಲಿ ಲೋಕಲ್ ಪೊಲೀಸ್ ತರಿಸ್ಕೊಂಡು ಮತ್ತು ಅಲ್ಲೆಲ್ಲ ಪ್ರೆಸ್ ಅವರೆಲ್ಲ ಬಂದುಬಿಟ್ಟಿದ್ರು. ಅಲ್ಲೇ ಆವಾಗಲೇ ಇಲ್ಲಿ ಹಿಡ್ಕೊ ಬರ್ತಾ ಇರ್ಬೇಕಾದಾಗ ಆಗಲೇ ಬೆಳಿಗ್ಗೆಗಾಗಲೇ korangu ಇಂತಿಂಥ ಟೀಮ್ನೆಲ್ಲ ಅರೆಸ್ಟ್ ಮಾಡ್ಕೊಂಡು ಬೆಂಗಳೂರಿನವ್ರು ಕರ್ಕೊಂಡು ಹೋದ್ರು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ ದೊಡ್ಡದಾಗಿ ಪ್ರೆಸ್ಸೇ ಮಾಡಿಬಿಟ್ಟಿದ್ರಲ್ಲ ಆಂಧ್ರದಲ್ಲೆಲ್ಲ ಫುಲ್ಲು.
ಹ್ಞೂ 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 ಓಕೆ.
ಈ ಟೀಮ್ ಅಂತೆ ಇಷ್ಟು ಮರ್ಡರ್ಗಳು ಮಾಡಿದಾರಂತೆ ಇಂಥವ್ರು ಬಂದು ಹಿಡ್ಕೊಂಡು ಪೊಲೀಸವರೆಲ್ಲ ಹಳ್ಳಿಯವರೆಲ್ಲ ಇದಾಗಿ ಒಟ್ಟಿಗೆ ಸೇರಿಕೊಂಡು ಅವ್ರನ್ನ ಬಿಡದೆ ಇಟ್ಕೊಂಡಿದ್ರು. ಲೋಕಲ್ ಪೊಲೀಸರು ಹೋಗಿ ಅವ್ರಿಗೆ ರೆಸ್ಕ್ಯೂ ಅವ್ರನ್ನ ಅರೆಸ್ಟ್ ಮಾಡಿ ಜೊತೆಯಲ್ಲಿ ಕರ್ಕೊಂಡು ಕಳಿಸ್ಕೊಟ್ರು ಅಂತ ಅಂದ್ಬಿಟ್ಟು ಅಂತೇಳಿ ಅಂತ ದೊಡ್ಡ ಒಂದು ಇದೇ ಬಂದಿತ್ತು. ಅದಾದಮೇಲೆ ನಮ್ಮ ಅಜಯ್ ಕುಮಾರ್ ಸಿಂಗ್ ಅವರು ಮತ್ತು ನಮ್ಮ ನಾರಾಯಣಗೌಡರು ಅಂತ ಜಾಯಿಂಟ್ ಕಮಿಷನರ್ ಇದ್ದರು.
ಅವ್ರಿಗೆ ಅವರು ಜೀವಂತವಾಗಿ ಬತ್ತಾವ್ರೆ ಅಂತ ಅನ್ನುವಂಥದ್ದು ತಡ್ಕೋಕ್ಕಾಗ್ತಾ ಇರಲಿಲ್ಲ ಅವ್ರಿಗೆ. ಯಾರಿಗೆ? ಕಮಿಷನರ್ಗೆ, ಅಜಯ್ ಕುಮಾರ್ ಸಿಂಗ್ ಸಾಹೇಬ್ ಜೀವಂತವಾಗಿ ಕರ್ಕೊಬರ್ತಾ ಇದ್ದಾರೆ ಅವ್ರನ್ನ, ಇಷ್ಟೆಲ್ಲ ಮಾಡಿರುವಂಥವ್ರನ್ನ ನಾವ್ಯಾಕೆ ಒಂದು they annoyed. ನಮಗೂ ಗೊತ್ತಾಯಿತು, ನಮ್ಮನ್ನೂ ಕರೆದಿದ್ರು, ಹೋಗಿದ್ರು ಕಮಿಷನರ್ ಆಫೀಸ್ಗೆ. ಹೆಂಗಪ್ಪ ಹಿಂಗೆಲ್ಲ ಅವ್ರನ್ನೆಲ್ಲ ಜೈಲಿಗೆ ಕಳಿಸ್ಬಿಟ್ರೆ ಏನು ಈ ಥರ ಮಾಡ್ತಾವ್ರವರು, ಇವ್ರನ್ನೆಲ್ಲನೂ ನಾವು ಸಾಕೊಂಡು ಊಟ ಹಾಕ್ಕೊಂಡು ಇವ್ರನ್ನೆಲ್ಲರೂ ಬದಲಾವಣೆ ಮಾಡ್ತೀವಿ ನಾವು, ಇಲ್ಲ ಎಲ್ಲರೂ ಉಂಟಾ, ಈ ಥರ ಎಲ್ಲ ನಮ್ಮ ನಾರಾಯಣಗೌಡರು ಸಾಹೇಬರು ಭಾಳ ಮಾತಾಡಿದರು. ಇದೆಲ್ಲ ನಾನು ಹೋಗಿ ಕರೆದಿದ್ರಲ್ಲ ಆವಾಗ. ಏನು ಮಾಡೋದು, ಕೆಲವಷ್ಟೆಲ್ಲ ನಾವು ಏನು ಮಾಡಬೇಕು ಅಂತ ಮಾಡೋಕೆ ಹೋಗಿರ್ತೀವೋ ಆಗ ವ್ಯತಿರಿಕ್ತವಾಗಿ ವಾತಾವರಣ ಆಗ್ಬಿಡುತ್ತೆ.
Correct correct
ಆಗ ಹಿಡ್ಕೊಂಡು ಬಂದ್ಬಿಟ್ಟು ನಾವೆಲ್ಲ ಹಂಗೆಲ್ಲ ಆಗಲ್ಲ. ನಮ್ಮ ವಿರುದ್ಧವಾಗಿ ಭಾಳ ಸಮಾಜ ನೋಡ್ತಾ ಇರ್ತದೆ, ಏನು ಇವ್ರು ಕಿಲ್ಲರ್ಸ್ ಅವರು, ಕೊಲೆಗಾರರ ಅವರು, ಪೊಲೀಸ್ನವ್ರುಗಳು ಅನ್ನೋ ಮಟ್ಟಕ್ಕೆಲ್ಲ ಆಗ್ಬಿಡ್ತದೆ. ಆ ಮಟ್ಟಕ್ಕೆಲ್ಲ ಸೊಸೈಟಿಗೆ ನಾವು ಒಂಥರ ಬಿಂಬಿಸ್ಕೊಳ್ಳೋಕೆ ಹೋಗ್ಬಾರ್ದು. ನಾವು Killers ಅಲ್ಲ, ನಾವು we are ಪ್ರೊಟೆಕ್ಟರ್ಸು.
correct. ಹ್ಞೂ ಹ್ಞೂ
ಜನ ಹೇಳ್ತಾರೆ, ಏಯ್ ಏನ್ರಿ ನೀವು ಜೈಲಿಗೆ ಕಳಿಸ್ರಿ, ಅವ್ರಿಗೆ ಬೇಕಾದರೆ ಕೋರ್ಟ್ ಶಿಕ್ಷೆ ಕೊಡಲಿ, ನೀವೇನು ಶಿಕ್ಷೆ ಕೊಡೋದು ಅಂತ ಅನ್ನುವಂಥದ್ದು ಮೆಜಾರಿಟಿ ಸೊಸೈಟಿನಲ್ಲಿ ಬೆಂಬಲಿಸುವಂಥದ್ದು, ಅದೇ ಥರಕ್ಕೆ ಬೆಂಬಲಿಸುವಂಥದ್ದು. ಕೆಲವಷ್ಟೆಲ್ಲ ಇವರೆಲ್ಲ ಪೊಲೀಸವರು ಏನು ಸರಿ ಇಲ್ಲ, ಅವರು ಅವ್ರ ಮೇಲೆ ಗುಂಡು ಗಿಂಡು ಹೊಡಿತಾ ಇಲ್ಲ ಅಂತ ಹೇಳುವಂಥವ್ರ ಸಂಖ್ಯೆ ಭಾಳ ಕಮ್ಮಿ.
ಕರೆಕ್ಟ್
ಅದನ್ನು ನೋಡಿ ಬ್ಯಾಲೆನ್ಸ್ ಮಾಡಿ ನಾವು ಆ ಸಿಚುಯೇಷನ್ನ ಅದನ್ನು ಎಷ್ಟರ ಮಟ್ಟಿಗೆ ಇವ್ರ ಮೇಲೆ ಎಷ್ಟು ಮ್ಯಾಗ್ನಾನಿಟಿ ಇದೆ ಕ್ರೈಮ್ ಇವ್ರ ಮೇಲೆ ಅಂತ ಅನ್ನುವಂಥದ್ದು, it requires for the society ಅನ್ನುವಂಥದ್ದನ್ನೆಲ್ಲ balance ತುಂಬ ತೂಕ ಹಾಕ್ಬೇಕು ನಾವು ಯಾವುದಾದ್ರೂ ಒಂದು ತೀರ್ಮಾನ ತೊಗೋಬೇಕಾದಂಥ ಸಮಯದಲ್ಲಿ.
ಕರೆಕ್ಟ್. ಹ್ಞೂ
ಅದನ್ನೆಲ್ಲ ಮಾಡಿ ಅಂಥ ಒಂದು ನಿರ್ಧಾರವನ್ನು, ಯಾಕೆಂದರೆ ನಮಗೇನು ಅವ್ನು ಮೋಸ ಮಾಡಿರಲ್ಲ, ಇಲ್ಲಿ ನಮ್ಗೆ ತೊಂದರೆ ಮಾಡಿರಲ್ಲ, ನಾನೊಬ್ಬ ಪೊಲೀಸು, ಅವನೊಬ್ಬ ರೌಡಿ, ಒಂದು ತೀರ್ಮಾನ ನಾವು ಮಾಡಬೇಕಾದಾಗ ಅತ್ಯಂತ ಕಠಿಣ ತೀರ್ಮಾನಗಳು ಜೀವನದಲ್ಲಿ ಅವೆಲ್ಲ. ಆ ಕಾರಣಕ್ಕೆ ಅವೆಲ್ಲ ಯೋಚನೆ ಮಾಡಿ ಅವನ್ನೆಲ್ಲನೂ ಮಾಡಬೇಕಂತ ಸಮಯದಲ್ಲಿ ಮಾಡಬೇಕಾಗ್ತದೆ. ಮತ್ತು ಅವಂತ ಮಾಡುವಂಥ ಸಮಯದಲ್ಲಿ ಎಸ್ this is correct, ಇದು ಮಾಡಿದ್ದು ಅನ್ನುವಂಥದ್ದು ಸೊಸೈಟಿನೂ ಒಪ್ಕೋಬೇಕಾದಂಥದ್ದು, ಸಿಚುಯೇಷನ್ ಒಪ್ಕೋಬೇಕಲ್ಲ.
ಕರೆಕ್ಟ್
ಈಗ ನಾವು ಸುಮ್ಮನೆ ಹಿಡ್ಕೊಂಬಿಟ್ಟು ಡಾಮ್ ಡೂಮ್ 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 ಅಂತ ಹೊಡೆದ್ಬಿಡೋಕ್ಕಾಯ್ತದೆ ಪಿಕ್ಚರಲ್ಲಿ ಹೊಡೆದಂಗೆ. ನಮ್ಮ ವಿರುದ್ಧವಾಗಿ ಬರಬೇಕಲ್ಲ ಅವರು, ಅದಕ್ಕೂ ಒಂದು ಸಿಚುಯೇಷನ್ ಬೇಕು, ನಮ್ಗೆ ನಮ್ಮ ವಿರುದ್ಧವಾಗಿ ಅವ್ರು ಬರಬೇಕು, ಅವರು ಅಂಥ ವೆಪನ್ಗಳು ಇಟ್ಕೊಂಡು ಇವೆಲ್ಲ there are so many reasons to ನಮಗೆ ಯಾವಾಗಲೂ ನಾವೊಂದು ಏನಾದರೂ ವಿರುದ್ಧವಾದಂಥ ಕೆಲಸ ಮಾಡಬೇಕಾಗ್ತದೆ.
ಕರೆಕ್ಟ್. Yeah yeah yeah
ತಗೊಬಂದು ಅರೆಸ್ಟ್ ಮಾಡಿ ಎಲ್ಲ ಟೀಮು ಪೂರ್ತಿ ಏನಿತ್ತೋ ಎಲ್ಲ ಪೂರ್ತಿ ಜೈಲಿಗೆ ಹೋಗ್ತಾರೆ.
ಓಕೆ.
ಪ್ರತಿಯೊಂದೂ ಯಾರು ಅವನಿಗೆ ಚಪ್ಪಲಿ ತೊಗೊಂಡೋಗಿ ಕೊಡ್ತಾನೆ, ಅವ್ನಿಗೆ ಜೈಲ ಹತ್ರ ಹೋಗಿ ಏನಾದರೂ ಒಂದು ಏನಾದ್ರು ಮೆಸೇಜ್ ತರ್ತಾನೆ, ಅವನಿಗೊಂದು ಬನೀನ್ ತೊಗೊಂಡೋಗಿ ಕೊಡ್ತಾನೆ. ಅವ್ರು ಯಾರ್ಯಾರು ಜೈಲಿಗೆ ಹೋಗಿ ಇಂಟ್ರ್ಯೂ ಆಗ್ತಾರೋ ಕಾಯ್ಕೊಂಡು ಹಂಗೆ ಗಪ್ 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 ಒಂಥರ ಇದಿದೆಯಲ್ವಲ್ಲ ಆಲೌಟ್ ಹಿಡಿತದ ನೋಡಿ ಸೊಳ್ಳೆಗಳನ್ನ ಹಂಗೆ ಹಿಡ್ದಾಕ್ಬಿಟ್ಟವ್ರ ನಮ್ಮ ಒಂದು ಜೈಲ್ ಹತ್ರ ಒಬ್ಬ ನಮ್ಮ ಹೋಗಿ ಒಂದಿಷ್ಟುದ್ದ ಏನು ಮುದ್ದೆ ಕೊಡು, ರಾಗಿ ಮುದ್ದೆ ಕೊಡಬಾರ್ದು ಅವನಿಗೆ.
ಓಕೆ. ಹ್ಞೂ
ಅವ್ರಿಗೆ ಯಾರ್ಯಾರು ಇಂಟ್ರ್ಯೂ ಹಾಕ್ಬಿಟ್ಟು ಈಚೆ ಬಂದ ತಕ್ಷಣ ರಪ್ ಯಾರೂ ಬಿಡ್ತಿರ್ಲಿಲ್ಲ ಬಿಡಿ. ಒಂದು ತಗೊಂಡು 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 ತುಂಬಿ ತುಂಬಿ ತಗೊಂಡು ಬಳ್ಳಾರಿ ಕಡೆ ಮೈಸೂರು ಕಡೆ ಬತ್ತೀರಾ ಮಾತಾಡ್ಸೋಕ್ಕೆ, ಎಲ್ಲ ಇದಾಗ್ಬಿಟ್ರು ನಮ್ಮ ಏನು ಒಬ್ಬನು ಮಾತಾಡ್ಸೋಕೆ ಒಬ್ಬನು ಹೋಗುವ ಪರಿಸ್ಥಿತಿ ಇಲ್ದಂಗೆ ಆಗ್ಬಿಟ್ಟು ಆ ಥರ ಮಾಡಾಕ್ಬಿಟ್ರು ಜೈಲ್ ಹತ್ರ ಎಲ್ಲ ಫುಲ್ಲು ಪೂರ್ತಿ. ಅದು ಮಾಡಲೂಬೇಕಾಗಿತ್ತು ಹಂಗೆ, ಅಂದರೆ ಡಿಸ್ಕಾರ್ಡ್ ಮಾಡಬೇಕಾಯ್ತಲ್ಲ. ಏನೋ ಒಳಗಡೆ ಹೋದ ತಕ್ಷಣ ಮತ್ತೆ ಮತ್ತೆ ಸಪ್ರೇಟ್ ಎಂಟ್ರಿ ರೂಮಲ್ಲಿ ಕೂರಿಸ್ಕೊಂಡು ಏನೋ ಎಲ್ಲ ಹಿಂಗಾಯ್ತು, ಅವ್ನು ಹಂಗೆ ಮಾಡ್ತಾವನೆ, ಇವ್ನು ಹಿಂಗೆ ಮಾಡ್ತಾವನೆ, ಎಲ್ಲ ವರದಿಗಳು ಒಪ್ಸೋಕೆ ಶುರು ಹಚ್ಕೊಬಿಡ್ತಾರೆ ಪೂರ್ತಿ.
ಹ್ಞೂ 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 ಓಕೆ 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 ಹ್ಞೂ ಹ್ಞೂ
ಎಲ್ಲ ದೂತಾವಾಸದಿಂದ ಹೋಗ್ತಾವಾಗ ಅಲ್ಲಿಗೆ ಕರ್ಸ್ಕೊಂಡು ಅವನೇನು ಮಾಡ್ತಾವನೆ, ಇವನೇನು ಮಾಡ್ತಾವನೆ, ಅವ್ನು ಕಲೆಕ್ಷನ್ ಮಾಡ್ತಾವನ, ಅವನಿಗೆ ನಿಲ್ಲಿಸಿದಾನ, ಯಾರ್ಯಾರು ಇನ್ಫಾರ್ಮೇಷನ್ನು ಎಲ್ಲ ಕಲೆಕ್ಟ್ ಮಾಡಿ ಆಚೆ ಹೋಗಿ ಹೊಡೆದ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾರೂ ಇರಲ್ವಲ್ಲ, ಪಟ್ಟಂತ ಇವ್ರಿಗೆ ಅಮಾಯಕರಿರ್ತೀವಿ, ಮುಂಡೆ ಮಕ್ಕಳು ಗೊತ್ತಾಗೋದಿಲ್ಲ. ಏ ಬಾಗುರು ಮಾತಾಡ್ಸ್ಕೊಂಡು ಬರೋಣ, ಹೋಗ್ಬಿಟ್ಟು ಜೈಲಿಗೆ ಬಾಸ್ಗೆ ಇಂಟರ್ವ್ಯೂ ಹಾಕ್ಬಿಟ್ಟು ಬರೋಣ ಅಂತ ಬೇರೆಯವ್ರಿಗೆ ಗೊತ್ತಾದರೆ ಸಾಕು, ಇಂಟರ್ವ್ಯೂ ಹಾಕ್ಬಿಟ್ಟು ಹೋಗಿ ಒಂದು 2-3 ದಿವಸದಲ್ಲೇ ಹೊಡೆದಾಕ್ಬಿಡ್ತಾರೆ ಅವರು, ಅವರೇ ಹೊಡೆದು ಬಿಡ್ತಾರೆ.
ಓ ಹೋ ಹೋ.
ಅದಕ್ಕೆ ಮೊದಲೇ ನಾವೇ ಒಂಥರ ಆಲ್ ಔಟ್ ಥರ ಹಿಡಿದು ಹಾಕ್ಬಿಡೋದು ಅವ್ರನ್ನ.
ಅವ್ರನ್ನ ಆ್ಯಕ್ಚುಲಿ ಬದುಕ್ಸಿದ್ ನೀವು ಹಂಗೆ ನೋಡಿದರೆ.
ಹ್ಞೂ, ಇಲ್ಲ ಅಂದ್ರೆ ಹೋದೆ, ಇಲ್ಲ ಇವ್ರು ಅವ್ರು ಹೊಡೆದು ಬಿಡ್ತಾರೆ, ಇವ್ರು ಇಲ್ಲ ಅಂದ್ರೆ ಇವ್ರು ಮರ್ಡರ್ ಮಾಡ್ಬಿಡ್ತಾರೆ. ಸೈಕಲ್ ರವಿ ಟೀಮ್ನವ್ರಿಗೆ ಹೋಗಿ ಇಂಟರ್ವ್ಯೂ ಹಾಕ್ತಾವ್ರೆ ಅಂತಂದ್ರೆ ಈ ಟೀಮ್ನವ್ರು ಹೊಡೆದು ಬಿಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಈ ಜೈಲ್ ಹತ್ರ ಬಂದವರನ್ನ ಈ ಸೊಳ್ಳೆಗಳನ್ನ ಹಿಡಿದ್ಬಿಟ್ಟು ಹಾಕಿ ಹಾಕಿ ಹಿಂಗೆ ಉಸ್ಕಿ ಉಸ್ಕಿ ಬಿಸಾಕ್ಬಿಡೋದು ಆ ಕಡೆ ಒಳಗೆ ಹಾಕ್ಬಿಟ್ಟು. ಅಯ್ಯೋ ಆಗಲೇ ನೀವು ಬಂದ್ಬಿಟ್ರೇನೋ, ಹೆಂಗೆ ಬಂದರು, ಅಯ್ಯೋ ಅಲ್ಲಿ ಹೋಗ್ತಾ ಇದ್ದೆ ಹಿಡಿದು ಒಳಗೆ ಜೈಲಿಗೆ ಕಳಿಸ್ಬಿಟ್ರು ಅಂತ. ಇಲ್ಲ ಅಂದ್ರೆ ಗತಿ ದಾರಿನೇ ಇಲ್ಲ. ಹಾಕೊಂಡು ಡೌಟ್ ಹಾಕಾಯ್ತು ತಳ್ಳು ಒಳಗಡೆಗೆ, ಸೇಫಾಗಾದರೂ ಇರ್ತಾರೆ, ಒಳಗೂಟ ಅದು ಇದು ಮುದ್ದೆ ಗಿದ್ದೆ ತಿನ್ಕೊಂಡು. ಈಚೆ ಬಂದ ತಕ್ಷಣ ಅವ್ರನ್ನೂ ಹೊಡೆದಾಕ್ಬಿಡ್ತಾರಲ್ಲ. ನಮಗೇನು ಅವ್ರ ಮೇಲೇನು ಶತ್ರುತ್ವ ಇಲ್ವಾ, ನಮಗೇನು ಅವ್ರ ಮೇಲೆ ವಿರೋಧ, ನಮಗೇನೈತಲ್ಲಿ?
ಕರೆಕ್ಟ್.
Because of there ಇದು ಹಿಂಗೆಲ್ಲ ಮಾಡ್ಕೊಳ್ಳೋದು ಬೇಡ. ಮುಂಡೆ ಅಲ್ಲೋದ ತಕ್ಷಣ ಈಚೆ ಆಗಲೇ ಒಂದು PhD ತೊಗೊಬಂದ್ಬಿಡ್ತಾನೆ, ಇದು ದೊಡ್ಡ ಪ್ರಾಬ್ಲಮ್ಮು. ಒಳಗೆ ಕಳಿಸಿದ ತಕ್ಷಣ ನೀ ಗುಂಪು ಸಿಗ್ತದೆ, ಏನೇನೆಲ್ಲ ಪ್ಲ್ಯಾನು, ಹೆಂಗೆ ಏನು ಕತೆ, ಜೈಲು ಹೆಂಗೆ, ಏನು ಅಲ್ಲಿ ಹೆಂಗೆ ನಡೆಯುವ ಹೈರಾರ್ಕಿ ಹೆಂಗಿದೆ ಜೈಲಲ್ಲಿ, ದೊಡ್ಡ ರೌಡಿ ಏನು ಚಿಕ್ಕ ರೌಡಿ ಏನು, ಈ ಓ ಇದು ಬೋಲೆ ಜೋರಿದೆ ಅಪ್ಪ ಇದು. ಇಲ್ಲಿ ಬಂದ ತಕ್ಷಣ ಆಗಲೇ ಒಂದು ಆಗಲೇ ಇನ್ನೊಂದು ಮೀಟ್ರ್ ಆಗಲೇ ಸ್ಟಾರ್ಟ್ ಒಂದು, ಇದೊಂದು ಪ್ರಾಬ್ಲಮ್ಮು. ಒಳಗೆ ಕಳಿಸಿದ್ರೆ, ಒಳಗೆ ಕಳಿಸಿಲ್ಲ ಅಂದರೆ ಇವ್ರು ಜೀವ ಹೋಗ್ಬಿಡ್ತವೆ, ಒಳಗೆ ಕಳಿಸಿದ್ರೆ ಮತ್ತು ಡಿಗ್ರಿ ತೊಗೊಬರ್ತಾನೆ. ಇದು ಭಾಳ ದೊಡ್ಡ ಡಾಕ್ಟ್ರೇಟು. ಆಮೇಲೆ ಇಲ್ಲಿ ಡಾಕ್ಟ್ರೇಟಿಗೆ ಸ್ಟಾರ್ಟ್ ಮಾಡ್ತಾರೆ.
ಕರೆಕ್ಟ್.
ಹ್ಞೂ, ಈಗ ಸುಮಾರು ಜನ ಈ ರೌಡಿಗಳೆಲ್ಲ ಬೇಜಾನ್ ಜನ ಡಾಕ್ಟ್ರೇಟ್ಗಳು ತಗೊಬಿಟ್ಟವ್ರೆ. ಕಿತ್ತೋದವ್ರು ಅವರು ಇವರು ಕೊಡ್ತಾರೆ ಅಲ್ಲಿ ಇಲ್ಲಿ ಕಾಸಿಸ್ಕೊಂಡು. ಏನು ಯಾವ ಊರಿಗೆ ಹೋದ್ರು ಬರೀ ಡಾಕ್ಟ್ರುಗಳೇ. ಈಗ ನೀವು ಯಾವ ರೌಡಿಗಳಾರು ನೋಡಿ ಡಾಕ್ಟ್ರೇ.
ಹ್ಞೂ ಓ, ನಿಜವಾದ ಡಾಕ್ಟ್ರೇಟು. ಅದೇ ಅದೇ ನಿಜವಾದಂದರೆ ಹೌದು
ಅದು ಯಾರಿಗೂ ಅಲ್ಲೆಲ್ಲ ಇದು ನೋಡಿ ಅವ್ರು ಯಾರು ಇರ್ತಾರಲ್ಲ, ಅದೇನೋ ಗೌನ್ ಗಿವ್ನ್ ಹಾಕೊಂಡು ತಲೆ ಮೇಲೆ ಹಾಕ್ಕೊಂಡು ಫುಲ್ಲು ಅದು ಹಾಕ್ಕೊಂಡು ನಿಮ್ಗೆ ಬನ್ನಿ ಅಂತೇಳಿ ಇವರು ಒಂದು 50,000ನೋ 1 ಲಕ್ಷನೋ ಕುಯ್ಕೋತಾರೆ ಅವರು. ಇಂಥವ್ರನ್ನೆಲ್ಲ ಬೇಜಾನ್ ಜನ ಕುಯ್ಕೊಂಡವ್ರನ್ನೆಲ್ಲ ಒಂದು ರೂಮಿಗೆ ಕೂಡಾಕ್ಬಿಟ್ಟು ಒಂದು ದಿವಸ ತಲೆ ಮೇಲೆಲ್ಲ ಪಕ್ಷಿ ಥರ ಹಾಕ್ಕೊಡ್ತಾರೆ, ಪೆಂಗ್ವಿನ್ ಥರ ಹಾಕೊಂಡು ಬಂದು ತಗೊಳ್ಳಿ ಡಾಕ್ಟ್ರೇಟ್, ನಿಮಗೆಲ್ಲ ಈ ಸೇವೆ ಮಾಡಿದ್ದೀರಾ, ಸೇವೆ ಮಾಡಿ ಎತ್ಕೊಂಡು ಬಂದು ಇವು ಡಾಕ್ಟ್ರಿ ಅಂತ ಹಾಕೊಬಿಡ್ತಾರೆ ಅವ್ರ ಮುಂದೆ.
ಹೌದು, ಕರೆಕ್ಟ್.
ಹ್ಞೂ, ಹಿಂಗೆ ರೌಡಿಗಳಿಗೆ ಹಿಂಗೆ ಡಾಕ್ಟ್ರೇಟ್ ಕೊಡುವಂಗೆ ಈ ಥರ ಈ ಮತ್ತು ಅದು ಕಿತ್ಕೊಬಂದು ನಾವು ಅರ್ಧಾಕಿ ಸುಮಾರು ಅರ್ಧ ಹಾಕಿದ್ದೀವಿ ನಾವು.
ಹೌದಾ?
ಇನ್ನೇನು ಯಾವ ಸುಮ್ಮನೆ 5 ಪೈಸದ ಪೇಪರು, ಟಿಶ್ಯೂ ಪೇಪರ್ ಅದು ಕಾಸು ಕೊಟ್ಕೊಂಡು ತೊಗೊಬಂದಿರ್ತಾರೆ, ಡಾಕ್ಟ್ರ್ ಅನ್ನಿಸ್ಕೋಬೇಕು. ಇವೆಲ್ಲ ತೆವಲು.
ಸಮಾಜದಲ್ಲಿ ನಾನು ಡಾಕ್ಟ್ರ್ ಅನ್ಬೇಕಪ್ಪ, ನಾನೇನು ಕಮ್ಮಿ ಅನ್ನುವಂಥದ್ದು. ಇವೆಲ್ಲ ಆ ಥರ ತೆವಲು ಇರಬಾರ್ದು ಮನುಷ್ಯನಿಗೆ. ಆ ಮಟ್ಟಕ್ಕೆಲ್ಲ ಅರ್ಹತೆ ಇಲ್ಲದೆ ಇರ್ತಕ್ಕಂಥವನು, ಏನೂ ಇಲ್ದವನು ಒಬ್ಬ ಡಾಕ್ಟ್ರು ಅನ್ನಿಸ್ಕೋಬೇಕು, ನಾನು ಯೋಗ್ಯನ ಅಂತಾದರೂ ಯೋಚನೆ ಮಾಡಬೇಕಲ್ಲ.
ಕರೆಕ್ಟ್.
4 ಮರ್ಡ್ರು ಮಾಡಿದ್ದೀನಿ, ನನಗೆ ಡಾಕ್ಟ್ರೇಟು ಸಿಗ್ತದೆ ಅಂದರೆ ಆ ಡಾಕ್ಟ್ರ್ ಕತೆ ಏನಾಗಬೇಕು ಡಾಗೆ ಮತ್ತು DRಗೆ, ಹೌದಲ್ವಾ?
ಹೌದು,
ಅದನ್ನು ಯೋಚನೆ ಮಾಡ್ಬೇಕಲ್ಲ ಒಬ್ಬ ಮನುಷ್ಯ ಆದವನು. ಫಸ್ಟ್ ಅದು ಎಲ್ಲಿ ಕೊಟ್ಟವ್ರೆ ಏನು ಕೊಟ್ಟವ್ರೆ ಅಂತ ಕೊಟ್ಟ ತಕ್ಷಣನೇ ಅಲ್ಲಿ ಲೋಕಲ್ ಪೊಲೀಸರು ಹಿಡಿದು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ ಸೀಸ್ ಮಾಡಿ ಬಿಸಾಕ್ಬಿಡ್ಬೇಕು. ಅದು ಮಾಡಲಿಲ್ಲ ಅಂದ್ರೆ ನಾಲಾಯಕ್ ಪೊಲೀಸ್ ಅವನು. ಅವೆಲ್ಲ ಇವವು ಏನು ಬಂಡಲ್ ಅವು, ಯಾವ ಕಾರಣಕ್ಕೂ ಅವಕ್ಕೆ ಎಂಟರ್ಟೈನ್ ಮಾಡೋಕ್ಕೆ ಹೋಗ್ಬಾರ್ದು. ಪಾಪ what about real doctors, ಕಷ್ಟಪಟ್ಟು ಹಗಲು ರಾತ್ರಿ ಓದ್ಬಿಟ್ಟು ಡಾಕ್ಟ್ರೇಟ್ಗಳು ತೊಗೊಂಡು ಥೀಸಿಸ್ ಸಬ್ಮಿಟ್ ಮಾಡಿ ಈ ಸಮಾಜದ ಪರವಾಗಿ ಪ್ರಬಂಧ ಬರೆದು 2 ವರ್ಷ 3 ವರ್ಷ, ಇಲ್ಲಿ ಇವರು 5 ವರ್ಷ 6 ವರ್ಷ ಈ ಡಾಕ್ಟ್ರ್ ಹೊತ್ತು ಆ ಹೆಣಗಳು ಕೂದು ಅಲ್ಲೆಲ್ಲ ಇವರು ಡಾಕ್ಟ್ರ್ ಇವರು ಡಾಕ್ಟ್ರಂತೆ ಹಂಗಾಗ್ಬಿಟ್ರೆ ಅವ್ಕೆ ಮರ್ಯಾದೆ ಬೇಡ ಒಂಚೂರಾದ್ರೂ.
ನಿಜ.
ಹಂಗೆ ದಯಮಾಡಿ ಪೊಲೀಸವರು ನಿಮ್ಗೊಂದು ಹೇಳ್ತಾ ಇದ್ದೀನಪ್ಪ, ಈ ಥರದವರ ಕಂಡ್ರೆ ರೇಡ್ ಮಾಡಿ ತಗೊಬನ್ನಿ, ಅವ್ರನ್ನ ಎನ್ಕ್ವೈರಿ ಮಾಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ. ಅವಾಗ ನಿಲ್ತಾರೆ, ನೀವೇನಿಲ್ಲ, ನೀವು ಡಾಕ್ಟರ್ ಬನ್ನಿ ಗುರು ಡಾಕ್ಟ್ರ್ ಅಂದರೆ ಇವರೇ ಕರೆದ್ರೆ ಕಾಂಪ್ರಮೈಸ್ ಮಾಡ್ಕೊಂಡಂಗಲ್ಲ ಪೊಲೀಸ್ ನಾವು.
ಕರೆಕ್ಟ್.
ರಿಯಲ್ ಡಾಕ್ಟ್ರುಗಳಿಗೆ ಅನ್ಯಾಯ ಆದಂಗಲ್ವ? ಆ ಕಾರಣಕ್ಕೆ ಇಂಥ ಡಾಕ್ಟ್ರುಗಳಿರ್ತಾರಲ್ಲ, ಇವ್ರಿಗೆ ಬಲಿ ಹಾಕಿ ಸರಿಯಾಗಿ ಮಾಡಬೇಕು. ಮತ್ತು ಅವ್ರನ್ನ ಅವ್ರಿಗೊಂದು ಬೋರ್ಡ್ ಹಾಕಿ ಬೇಡಿ ಹಾಕ್ಕೊಂಡು ಎಲ್ಲ ನೋಡಿ ಡಾಕ್ಟ್ರ್ ಬರ್ತಾಯಿದ್ದಾರೆ ಬನ್ನಿ ಯಾರಾದರೂ ಸೇವೆ ಮಾಡೋರು ಅಂತೇಳಿ ಒಂದು 2 ರೌಂಡೆಲ್ಲ ಹೊಡೆಸಿ ಎಲ್ಲ ಮಾಡಬೇಕು. ಅವಾಗ ಬಿಟ್ಬಿಡ್ತಾರೆ. ಇಲ್ಲಾಂದರೆ ಈ ನಮ್ಮ ಇಂಥವ್ರು ಇವರ ಕಳ್ಳರುಗಳು ಕೊಡೋರು ಇದ್ದೇ ಇರ್ತಾರೆ. ಇವರು 50,000 ಲಕ್ಷ ರೂಪಾಯಿ ಇಸ್ಕೊಂಡು ಪೂರ್ತಿ. ಅದು ಏನು ಏದೋ ಎಲ್ಲ ಜಾಸ್ತಿ ಇವು ಸಿಲೋನು ಮಲೇಷಿಯಾ. ಇವ್ನು ಟ್ರಿಪ್ ಮಾಡ್ಕೊಂಡೋಗಿ ಹೋಗ್ಬಿಡೋದು ಅಲ್ಲಿಗೆ, ಅಲ್ಲಿ ಇಸ್ಕೊಂಡು ಒಂದು ಹಾಕ್ಕೊಂಡು ಒಂದು ಫೋಟೋ ಹಾಕಿ ಆಗ ನಾಳೆ ಬೆಳಗ್ಗೆ ವಾಟ್ಸಪ್ಪಲ್ಲಿ ಬಂತು ನೀ ಡಾಕ್ಟರ್ ಅಂದ್ಬಿಟ್ಟು ಅಂತ. ಬರಬಾರ್ದು ಅಂತಿಲ್ಲ, ನಿಮ್ಮ ಸೇವೆಗೆ ಬಂದರೆ ತಗೊಳ್ರಪ್ಪ, ಬೇಡ ಅನ್ನುವಂಗಿಲ್ಲ ಅಲ್ವಾ?
ಕರೆಕ್ಟ್.
ಎಂತ ಡಾಕ್ಟ್ರಿಗೂ ಕೊಡಬೇಕಾದ್ರೆ ತಗೋಬೇಕಾದ್ರೆ ಒಂದು ಮರ್ಯಾದೆ ಬೇಕಲ್ಲ. ನನಗೆ ಅದು ಇದೆಯಾ? ಆ ಗೌರವ ನನಗಿದೆಯಾ? ನನಗೆ ಆ ಶಕ್ತಿ, ಆ ಬುದ್ಧಿವಂತಿಕೆ ನನ್ನಲ್ಲಿ ಇದೆಯಾ? ಅಷ್ಟು ಮಾಡಿದೆ ನಾನು ಸೊಸೈಟಿಗೆ ಏನಾದರೂ ಮಾಡಿರೋ 4 ರೌಡಿಗಳ ಕೊಲೆ, ಆ ಮುಸೂಲ್ ಮಾಡಿರೋದು ಕಪ್ಪ ಕಾಣಿಕೆ ಪುಟ್ಪಾತಲ್ಲಿ, ದೇವರೇ ಕಾಪಾಡಬೇಕು. ಇದನ್ನ ಪೊಲೀಸ್ನವರು ಪ್ರಪ್ರಥಮವಾಗಿ ಇಂಥ ಕೆಲಸ ಹುಡುಕಿ ಹುಡುಕಿ ಯಾರಿದ್ದಾನೆ ಇಂಥ ಒಂದು ಡಾಕ್ಟ್ರ್ ಈ ಥರ ಮಾಡಿ ಬಾಯ್ಲಿ ಒಂದು ನೋಟಿಸ್ ಕೊಡು, ಏನು ನೀನು ಡಾಕ್ಟ್ರು ಎಲ್ಲಿ ಓದ್ದೆ ನೀನು, ನಿನ್ಗೆ ಯಾರು ಕೊಟ್ಟವ್ರು, ಯಾರು ನೀನು ಕೊಟ್ಟವ್ರು, ಎಲ್ಲಿ ಅವರವರು, ಸಂಘ ಯಾವುದು, ಸಂಸ್ಥೆ ಯಾವುದು, ನೀನು ಹೆಂಗೆ ಡಾಕ್ಟ್ರು ಅಂತ ಹಾಕೋತಾ ಇದೆಯಾ ನೀನು? ಕೆಲ ಕ್ರಮ ಜರುಗಿಸ್ಬೇಕಲ್ಲ ನಾವು. ಇಲ್ಲ ಅಂದರೆ ನಾನು ನೀನು ಸರ್ ನಿಮ್ಗೊಂದು ಡಾಕ್ಟ್ರೇಟ್ ಕೊಡಿಸ್ಲಾ ಅಂತಾರೆ ಬಂದು ಮುಂದೆ ಕೂತ್ಕೊಂಡು. ಈಸ್ಕೊಳ್ಳಿ ಬೇಕಾದ್ರೆ ನೀವು ಪೊಲೀಸರು ಪೊಲೀಸ್ ಸ್ಟೇಷನಲ್ಲಿ ಒಂದೊಂದು ಡಾಕ್ಟ್ರ್ ಹಾಕ್ಕೊಳ್ಳಿ, ಎಲ್ಲ ಬೇಡ ಅಂದವ್ರು ಯಾರು.
ಹೌದೌದು. ಇಲ್ಲ, ಸುಪ್ರೀಂ ಕೋರ್ಟ್ ಒಂದು ಗೈಡ್ಲೈನ್ಸು ಇದೆ ಸರ್, ಯಾರು ಹಾಕೋಬೇಕು ತಮ್ಮ ಹೆಸರು ಎದುರುಗಡೆ. ಆರ್ಮಿಯವ್ರಿಗೆ ಬಿಟ್ಟರೆ ಸರ್ ಬೇರೆ ಯಾರಿಗೂ ಆ್ಯಕ್ಚುಲಿ ಅಧಿಕಾರ ಇಲ್ಲ. ಅದು ತೊಗೊಂಡ್ರೂ ಕೂಡ, ಅದನ್ನು ನೀವು ಪಡೆದ್ರೂ ಕೂಡ you are not allowed to. ಇದು ಮೊನ್ನೆ ನಂಗೆ ಸಂತೋಷ್ ಹೆಗಡೆ, ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವ್ರು ಸಿಕ್ಕಾಗ ಇತ್ತೀಚೆಗೆ ನ್ಯಾಷನಲ್ ಕಾಲೇಜಲ್ಲಿ ಸಿಕ್ಕಾಗ ಅವರು ಅದಕ್ಕೆ ಅವ್ರ ಹೆಸರನ್ನ ಮುಂಚೆ ಹಾಕೊಂಡಿಲ್ಲ, ನ್ಯಾಯಮೂರ್ತಿ ಆ ಥರ ಏನೂ ಹಾಕೊಂಡಿಲ್ಲ ಸರ್, ಅವರು ಕೆಳಗಡೆ ಅಷ್ಟೇ ಹಾಕೊಂಡಿದ್ದಾರೆ.
ಹೌದು ಹೌದು,
ಅವ್ರು ಹೇಳಿದರು ಯಾವುದು ಹಾಕೊಳ್ಳಂಗಿಲ್ಲ ಅಂಥೇಳಿ. ಆ ಥರ ಇದೆ, ಇವರು ಹಿಂಗೆ ಮಾಡ್ತಾರೆ.
ನಾವು ಕಾರಲ್ಲಿ ಹಿಂದೆ ದಪ್ಪಕ್ಕೆ ಹಾಕ್ಬಿಡ್ತಾರೆ, ಫುಲ್ ಇಷ್ಟು ದಪ್ಪ ಹಾಕ್ಬಿಟ್ಟು ಮುಂದೆ ಹಿಂದೆ ಹಾಕ್ಕೊಂಡು ಅದೇನೋ ಅದು ಅವ್ರಿಗೊಂದು ಅದೇನು ಅದನ್ನ ಅದೇನು ಜನ ಏನನ್ಬಿಡ್ತಾರೋ ಏನು ಕತೆನೋ ಅದು ಅನ್ಕೋಬೇಕು. ಏನು ಮಾತಾಡ್ಕೋತಾರೆ ಅವ್ರಿಗೆಲ್ಲ ಹಿಂದೆ ಹೋದ ತಕ್ಷಣ ನೋಡಿ ಇಲ್ಲಿ ಇವನು ಎಂಥವನೇ ಅವನು ಅಂತ. ಎದುರುಗಡೆಯಿಂದ ಇರ್ಬೋದು, ಹಿಂದೆ ಹೋದ ತಕ್ಷಣ ಅದು ಬೇಕಾ, ಅದು ಹಿಂದ್ಗಡೆ ಬೈಸ್ಕೊಳ್ಳಿ ಎಲ್ಲ ಬೈತಾರೆ.
ಹೌದು.
ಒಬ್ಬನೂ ಗುರು ಹಿಂಗೆ ಬಂದಿದ್ದು ಒಳ್ಳೆ ಜಯವರಾಣೆ ಅನ್ನಲ್ರಿ ಯಾರೂ. ಯಾಕೆಂದ್ರೆ ವಾಮ ಮಾರ್ಗದಲ್ಲಿ ಪಡ್ಕೊಂಡಿರೋದು ಎಲ್ರಿಗೂ ಗೊತ್ತಿರ್ತದಲ್ಲ. ಅದರಿಂದ ಅಂಥವಕ್ಕೆ ಮರ್ಯಾದೆ ಕಮ್ಮಿ ಆದತೆ, ಇದ್ದುದ್ದು ನಿಮ್ಮ ಮರ್ಯಾದೆ ಕಮ್ಮಿ ಆಯ್ತದೆ. ದೇವರ ಜಾಸ್ತಿ ದೇವರಾಣೆ ಅಂತೂ ಆಗಲ್ಲ. ನೀವು ಅದಂತೂ ತಿಳ್ಕೊಬೇಕು ನೀವೆಲ್ಲ. ಇಂಥವೆಲ್ಲನೂ ವಾಮ ಮಾರ್ಗದಲ್ಲಿ ತಗೊಬರುವಂಥವೆಲ್ಲನೂ ಅವೆಲ್ಲ ಅವಕ್ಕೆಲ್ಲ ಇದು ಮಾಡಬಾರ್ದು ಯಾವ ಕಾರಣಕ್ಕೂ.
ಸೊ ನೆಕ್ಸ್ಟ್ ಎಪಿಸೋಡ್ ಬರೋಣ.
ನೋಡಿ ಎಲ್ಲಿ ಬಂತೀಗ ಅವನ್ನೆಲ್ಲ ಹಿಡಿದು ಜೈಲಿಗೆ ಕಳಿಸಿ ಡಾಕ್ಟ್ರೇಟಿಗೆ ಬಂದು ನಿಂತ್ಕೋತೀವಿ.
ಸೊ ಈಗ ಜೈಲಿಂದ ಏನು ಮಾಡ್ತಾರೆ ಜೈಲಿಂದ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಸರ್.
ಓಕೆ, ಜೈಲಿಂದ ಏನಾಯಿತು, ಅದಾದಮೇಲೆ ಯಾವಾಗ ರಿಲೀಸ್ ಆದರು, ಹೇಗಾಯಿತು, ಮತ್ತು ಏನು ಇನ್ನೇನು ಬೇರೆ ಡೆವಲಪ್ಮೆಂಟ್ ಆಯಿತು ಅಂತ ಅನ್ನುವಂಥದ್ದನ್ನ ಮುಂದಿನ ಭಾಗದಲ್ಲಿ ನೋಡೋಣ.
ಮುಂದಿನ ಭಾಗದಲ್ಲಿ ನೋಡೋಣ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ.